ನೀವು ಕೂಡ ಗಮನ ಹರಿಸಿರ್ತೀರಾ ಅಂತ ಅನ್ಸುತ್ತೆ. ಸೊ ಅಂಥ ವಿದ್ಯಮಾನಗಳಲ್ಲಿ ಪ್ರಮುಖವಾದಂಥ ಒಂದಷ್ಟು ಬೆಳವಣಿಗೆಗಳೇನೇನು ಅನ್ನೋದ್ರ ಬಗ್ಗೆ ಇವತ್ತಿನ ಲೈವ್ನಲ್ಲಿ ಒಂದಷ್ಟು ಮಾಹಿತಿ ಕೊಡೋಣ ಅಂತ ಬಂದಿದ್ದೀನಿ. ಸೊ ನಿಮಗೆ ಗೊತ್ತೇ ಇರುತ್ತೆ, ರಾಜ್ಯ ರಾಜಕೀಯ ಅಂತ ಬಂದಾಗ ನಿನ್ನೆ ಏನೇನು ಹೈಡ್ರಾಮಾ ನಡೀತು JP ಪಾರ್ಕ್ನಲ್ಲಿ, DK Shivakumar versus Munirathna ಯಾವ ರೀತಿಯಾಗಿ ಏನೇನೆಲ್ಲ ಆಯಿತು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾರ್ಯಾರು ಏನೇನು ರಿಯಾಕ್ಟ್ ಮಾಡಿದ್ರು ಕೂಡ ನೋಡಿದ್ದೀರಿ. ಇಲ್ಲಿ ಮುನಿರತ್ನ ಅನ್ನೋರ ವಿಚಾರ ಅನ್ನೋದಕ್ಕಿಂತ RSS ಅನ್ನುವಂಥ ವಿಚಾರ ಮುನ್ನೆಲೆಗೆ ಬರ್ತಾ ಇದೆ. ಸೊ RSS ವಿಚಾರಕ್ಕೆ ಪ್ರಿಯಾಂಕ್ ಖರ್ಗೆ ಏನೇನು ಹೇಳಿದ್ರು, ಏನೇನು ಟ್ವೀಟ್ ಮಾಡಿದ್ರು, ಮುಖ್ಯಮಂತ್ರಿಗೆ ಏನು ಮನವಿ ಮಾಡ್ಕೊಂಡಿದ್ರು, ಅದಕ್ಕೆ BJP ನಾಯಕರು ಯಾವ ರೀತಿಯಾಗಿ ವಾಗ್ದಾಳಿಯನ್ನ ಮಾಡ್ತಾ ಇದ್ದಾರೆ ಅನ್ನೋದರ ಒಂದಷ್ಟು ಅಪ್ಡೇಟ್ಸ್ ಇದೆ. ಜೊತೆಗೆ ನಿಮಗೆ ಗೊತ್ತೇ ಇದೆ, ಇವತ್ತು 13ನೇ ತಾರೀಕು CM ಸಿದ್ದರಾಮಯ್ಯನವರು ಆಪ್ತರಿಗೆಲ್ಲ, ಸಚಿವರಿಗೆ, ಶಾಸಕರಿಗೆ ಡಿನ್ನರ್ ಮೀಟಿಂಗ್ ಅನ್ನ ಏರ್ಪಾಡು ಮಾಡಿದ್ದಾರೆ. ಸೊ ಈ ಒಂದು ಡಿನ್ನರ್ ಮೀಟಿಂಗ್ನಲ್ಲಿ ಏನಾಗಬಹುದು? ಅವ್ರು ಹೇಳ್ತಾ ಇರೋದು ಕೇವಲ ಊಟಕ್ಕಷ್ಟೇ ಇನ್ವೈಟ್ ಮಾಡಿರೋದು, ಊಟ ಕೊಡಿಸೋದೇ ತಪ್ಪ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ಸೊ ಇದರ ಹಿಂದಿನ ಒಂದಷ್ಟು ಲೆಕ್ಕಾಚಾರಗಳ ಬಗ್ಗೆ ಏನೇನು ಮಾಹಿತಿ ಇದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಕುತೂಹಲಕಾರಿ ಅಂಶಗಳಂತೂ ಒಂದಷ್ಟು ಚರ್ಚೆಗೆ ಒಳಪಡ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಅಪ್ಡೇಟ್ಸ್ ಇದೆ. ಹಾಗೆ ಒಂದು ಬೇಸರದ ವಿಚಾರ, ಬಟ್ ಇನ್ನೂ ಕನ್ಫರ್ಮ್ ಆಗಿಲ್ಲ. ಈಗಲೇ ಬೇಸರ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಮುಂದಿನ ಸೀಸನ್ನಲ್ಲಿ ಅಂದ್ರೆ IPL ಸೀಸನ್ನಲ್ಲಿ RCB ಪರವಾಗಿ ವಿರಾಟ್ ಕೊಹ್ಲಿ ಅವರು ಕಣಕ್ಕಿಳಿಯೋದಿಲ್ಲ ಅನ್ನುವಂಥ ಅನುಮಾನಗಳು ಈಗ ಒಂದು ಕಡೆ ಸುದ್ದಿಯಾಗ್ತಾ ಇದೆ. ಯಾಕೆ ಅಂಥದ್ದೇನಾಯ್ತು, ಈ ವಿಚಾರ ನಿಜಾನ ಸುಳ್ಳ, ಇದಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ ಕೂಡ ಇದೆ. ಹೀಗೆ ಒಂದಷ್ಟು ವಿಶೇಷವಾದಂಥ ಸುದ್ದಿಗಳ ಬಗ್ಗೆ ಗಮನ ಹರಿಸೋಣ. ಸೊ ಮೊದಲಿಗೆ ನಿಮಗೆ ಗೊತ್ತಾ ಇದೆ, ನಾನಾಗಲೇ ಹೇಳಿದ ಹಾಗೆ ಪ್ರಿಯಾಂಕ್ ಖರ್ಗೆ ವಿಚಾರದಲ್ಲಿ ಏನೇನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ, ಈ ಸರ್ಕಾರಿ ಸ್ಥಳಗಳಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಚಟುವಟಿಕೆಗಳನ್ನ ನಿಷೇಧ ಮಾಡಬೇಕು ಅಂತ ಕರ್ನಾಟಕದ IT BT ಇಲಾಖೆ ಸಚಿವರಾಗಿರೋ ಪ್ರಿಯಾಂಕ್ ಖರ್ಗೆ ಅವರು CM ಸಿದ್ದರಾಮಯ್ಯನವರಿಗೆ ಒಂದು ಪತ್ರ ಬರೆದ್ರು. ಇದು ರಾಜ್ಯ ರಾಜಕೀಯದಲ್ಲಿ ಒಂದು ರೀತಿ ಬಿರುಗಾಳಿ ಎಬ್ಸಿದೆ ಅಂತ ಹೇಳ್ಬೋದು. ಇಲ್ಲಿ ಸಚಿವರ ಪತ್ರಕ್ಕೆ ಪರಿಶೀಲಿಸಿ ಕ್ರಮ ತೆಗೆದುಕೊಳ್ಬೇಕು ಅಂತ ಸಿದ್ದರಾಮಯ್ಯನವರು ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ ಮುಖ್ಯ ಕಾರ್ಯದರ್ಶಿಗಳಿಗೆ. ಸೊ ಈ ವಿಚಾರವೇ ಈಗ ಬಿಜೆಪಿಗೆ ಒಂದು ರೀತಿ ವಾಗ್ದಾಳಿಯನ್ನ ನಡೆಸೋದಕ್ಕೆ ಕಾರಣ ಆಗಿರೋ ವಿಷಯ. ರಾಜ್ಯದ ಯಾವುದೇ ಸರ್ಕಾರಿ ಸ್ಥಳಗಳಲ್ಲಿ RSS ಸಂಘಟನೆ, ಶಾಖೆ, ಸಾಂಘಿಕ ಅಥವಾ ಬೈಠಕ್ ಹೆಸರಲ್ಲಿ ನಡೆಸೋ ಎಲ್ಲಾ ರೀತಿಯ ಚಟುವಟಿಕೆಗಳಿಗೆ ನಿಷೇಧ ಮಾಡಬೇಕು ಅಂತ ಸಿದ್ದರಾಮಯ್ಯನವರಿಗೆ ಪ್ರಿಯಾಂಕ್ ಖರ್ಗೆ ಅವರು ಅಕ್ಟೋಬರ್ 4ನೇ ತಾರೀಕಿಗೆ ಪತ್ರ ಬರೆದಿದ್ರು. ಆದ್ರೆ ಈ ವಿಚಾರ ಈಗ ಒಂದಷ್ಟು ಸೌಂಡ್ ಮಾಡ್ತಿದೆ ಅನ್ನೋದಕ್ಕೆ ಕಾರಣ, ನಿನ್ನೆ ಮುನಿರತ್ನ ಅವರು RSS ಡ್ರೆಸ್ನಲ್ಲಿ ಟೋಪಿ ಸಮೇತವಾಗಿ JP ಪಾರ್ಕ್ನಲ್ಲಿ ನಡೀತಾ ಇದ್ದಂತ ಈ ಬೆಂಗಳೂರು ನಡಿಗೆ ಕಾರ್ಯಕ್ರಮ ಏನಿತ್ತು DK Shivakumar ಅವರ ನೇತೃತ್ವದಲ್ಲಿ, ಅಲ್ಲಿಗೆ ಹೋದ್ರು, ಒಂದಷ್ಟು ಆಕ್ರೋಶ ಹೊರಹಾಕಿದ್ರು, ಒಂದ್ ರೀತಿ ಹೈಡ್ರಾಮಾ ನಡೀತು. ಸೊ ಇಲ್ಲಿ ಅವರ ಟೋಪಿಯನ್ನ ಕಿತ್ಕೊಂಡ್ರು, ನನಗೆ ಒಂದ್ ರೀತಿ RSSಗೆ ಅವಮಾನ ಮಾಡಿದ್ರು ಅಂತೆಲ್ಲ ಮಾತಾಡಿದ್ರು. ಇದಾದ ಮೇಲೇನೆ ಈಗ RSS ವಿಚಾರದಲ್ಲಿ ಒಂದಷ್ಟು ವಾದ ವಿವಾದ, ವಾಕ್ಸಮರಗಳು ನಡೀತಾ ಇರೋದು. ಪತ್ರದಲ್ಲಿ ಉಲ್ಲೇಖ ಮಾಡಿರೋ ರೀತಿಯಲ್ಲಿ ಈ ಸರ್ಕಾರಿ ಶಾಲೆ ಆಗಿರ್ಬೋದು, ಅನುದಾನಿತ ಶಾಲೆಗಳಾಗಿರ್ಬೋದು, ಮೈದಾನ, ಪಾರ್ಕ್, ಮುಜರಾಯಿ ದೇಗುಲ, ಹಾಗೆ ಪುರಾತತ್ವ ಇಲಾಖೆ ಸ್ಥಳ ಸೇರಿ ಯಾವುದೇ ಸರ್ಕಾರಿ ಸ್ಥಳಗಳಲ್ಲಿ RSS ಶಾಖೆ ಬೈಠಕ್ ಹೆಸರಲ್ಲಿ ನಡೆಸೋ ಎಲ್ಲ ರೀತಿ ಚಟುವಟಿಕೆಗಳನ್ನ ನಿಷೇಧ ಮಾಡಬೇಕು ಅನ್ನೋದು ಪ್ರಿಯಾಂಕ್ ಖರ್ಗೆ ಅವರು ಕೋರಿದಂಥ ವಿಚಾರ. ಈ ಪತ್ರವೇ ಈಗ ವಿವಾದಕ್ಕೆ ಕಾರಣ ಆಗಿರೋದ್ರಿಂದ ಬಿಜೆಪಿ ನಾಯಕರಂತೂ ಮೇಲಿಂದ ಮೇಲೆ ಒಬ್ಬೊಬ್ಬರಾಗಿ ವಾಗ್ದಾಳಿಯನ್ನ ನಡೆಸ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಬಿಜೆಪಿ ನಾಯಕರು ಯಾವ ರೀತಿ ಮುಗಿಬಿದ್ದಿದ್ದಾರೆ ನೀವು ಕೂಡ ನೋಡ್ತಾ ಇರ್ತೀರಾ. ಆರ್ ಅಶೋಕ್ ಆಗಿರ್ಬೋದು, BY Vijayendra ಆಗಿರ್ಬೋದು, ಬಿಜೆಪಿಯ ಸೋಷಿಯಲ್ ಮೀಡಿಯಾ ಪೋಸ್ಟ್ಗೆ ಖರ್ಗೆ ಯಾವ ರೀತಿ ಸ್ಪಂದಿಸಿದ್ದಾರೆ ಗೊತ್ತಾ? ಹೀಗೆ ಒಬ್ರಾದ್ಮೇಲೆ ಒಬ್ರು ಈ ರೀತಿಯಾಗಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ಮೀಡಿಯಾ ಮುಂದೆ ಬಂದು. ಅದರಲ್ಲೂ ಶಾಸಕರಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ವಿಪಕ್ಷ ಸ್ಥಾನದಲ್ಲಿರುವಂತಹ ಬಿಜೆಪಿಯ ಎಲ್ಲಾ ನಾಯಕರು ಈಗ ಇದಕ್ಕೆ ಒಂದು ರೀತಿ ಕಿಡಿಕಾರ್ತಾ ಇದ್ದಾರೆ. ಸೊ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲೂ ಒಂದಷ್ಟು ಮಂದಿ ಪ್ರಶ್ನೆ ಮಾಡ್ತಾ ಇರೋದಕ್ಕೆ ಮತ್ತೆ ಪ್ರಿಯಾಂಕ್ ಖರ್ಗೆ ಏನ್ ಹೇಳಿದ್ದಾರೆ ಗೊತ್ತಾ? ನಿಜವಾದ ಇತಿಹಾಸವೇ ನಿಮಗೆ ಗೊತ್ತಿಲ್ಲ ಅಂತ ಹೇಳ್ಕೊಂಡು ಬಿಜೆಪಿಯ ರಾಜ್ಯಾಧ್ಯಕ್ಷರಿಗೂ ಕೂಡ 5 ಪ್ರಶ್ನೆಗಳನ್ನ ಕೇಳಿದ್ದಾರೆ. ಯುವಕರು ಮತ್ತು ಹಿರಿಯರು RSS ಶಾಖೆಯಲ್ಲಿ ಮಾಡ್ತಾ ಇರೋ ಘೋಷಣೆಗಳು ಅಂದ್ರೆ ಭಾರತ್ ಮಾತಾ ಕಿ ಜೈ, ಅದರ ಹಿಂದೆ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆಯನ್ನ ಕೇಳೋದಕ್ಕೆ ಇಚ್ಛೆ ಮಾಡೋರ್ಗೆ ಇದು ನಿಜಕ್ಕೂ ಆಶ್ಚರ್ಯ ಮೂಡಿಸುತ್ತೆ ಅಂತ ವಿಜಯೇಂದ್ರ ಅವರು ಟ್ವೀಟ್ ಮಾಡಿದ್ರು. ಆ ಮೂಲಕ ಕಾಂಗ್ರೆಸ್ ಸಂಸದರ ಬೆಂಬಲಿಗರು ವಿಧಾನಸೌಧದಲ್ಲಿ ಪಾಕ್ ಜಿಂದಾಬಾದ್ ಅಂತ ಕೂಗಿದ್ದನ್ನ ವಿಜಯೇಂದ್ರ ಅವರು ಎಳೆದು ತಂದಿದ್ದಾರೆ. ಸೊ ಬಿಜೆಪಿಯವರಿಗೆ ಹಾಗೆ ನಿಮಗೆ ಇರೋ ಸಮಸ್ಯೆ ಏನಂತಂದ್ರೆ, ಈ ಸಂಘ ಏನಿದೆ ಅಂದ್ರೆ RSS WhatsApp ಮೂಲಕ ನಿಮ್ಗೆ ಬೇರೊಂದು ಇತಿಹಾಸ ಕೊಡ್ತಾ ಇದೆ. ಹೀಗಾಗಿ ನೀವು ನಿಜವಾದ ಇತಿಹಾಸವನ್ನ ಓದೋದಿಲ್ಲ. ನಿಮ್ಮ ಪಾರ್ಟಿಯ ಸೈದ್ಧಾಂತಿಕ ಗುರುಗಳಾಗಿರೋ ಸಾವರ್ಕರ್ ಅವರು ಭಾರತ ದೇಶವನ್ನ ಮಾತೃಭೂಮಿ ಅಂತ ಹೇಳದೆ ಪಿತೃಭೂಮಿ ಅಂತ ಕರೆದಿದ್ರು ಅಂತ ಪ್ರಿಯಾಂಕ್ ಖರ್ಗೆ ಅವರು ಬಿಜೆಪಿಯವರ ಕಾಲೆಳೆದಿದ್ದಾರೆ. ಹಾಗೆ ನಿಮಗೆ ಗೊತ್ತಿರಲಿ, 1923ರಲ್ಲಿ ಸಾವರ್ಕರ್ ಅವರ ಹಿಂದುತ್ವ ಯಾರು ಹಿಂದೂ ಅನ್ನೋ ಪುಸ್ತಕದಲ್ಲಿ ಹಿಂದೂ ಅಂತಂದ್ರೆ ಅದು ಬರೀ ಜನ್ಮ ಅಥವಾ ನಂಬಿಕೆ ಅಲ್ಲ, ಬದಲಿಗೆ ಭಾರತವನ್ನ ಪಿತೃಭೂಮಿ ಅಂತ ಪರಿಗಣಿಸುವವನು ಅಂತ ಅದರಲ್ಲಿ ವ್ಯಾಖ್ಯಾನ ಮಾಡಿದ್ದಾರೆ ಅನ್ನೋದನ್ನ ತಮ್ಮ ಟ್ವೀಟ್ನಲ್ಲಿ ಬರೆದುಕೊಂಡಿದ್ದಾರೆ ಪ್ರಿಯಾಂಕ್ ಖರ್ಗೆ. ಹಾಗೆ ವಿಜಯೇಂದ್ರ ಅವರಿಗೆ ಯಾವ ರೀತಿ ಪ್ರಶ್ನೆಗಳನ್ನ ಕೇಳಿದ್ದಾರೆ ಅಂದ್ರೆ, ನಿಮ್ಮ RSSನ ತತ್ವ ಮತ್ತು ಸಿದ್ಧಾಂತಗಳು ದೇಶದ ಪರವಾಗಿದ್ರೆ ಬಿಜೆಪಿ ನಾಯಕರು ಯಾಕೆ RSS ಶಾಖೆಗೆ ಹೋಗ್ತಾ ಇಲ್ಲ? ಇದು ಒಂದನೇ ಪ್ರಶ್ನೆ. ಇನ್ನೊಂದು ಪ್ರಶ್ನೆ, ನಿಮ್ಮ ಪಾರ್ಟಿಯ ನಾಯಕರ ಕುಟುಂಬದವರು ಯಾಕೆ ಗೋರಕ್ಷಕರು ಆಗೋದಿಲ್ಲ? ಇನ್ನು ಮೂರನೇದು, ಬಿಜೆಪಿ ಅವರವರ ಕುಟುಂಬದ ಯುವ ಪೀಳಿಗೆಗೆ ಯಾಕೆ ತ್ರಿಶೂಲ ದೀಕ್ಷೆಯನ್ನ ಕೊಡ್ತಾ ಇಲ್ಲ ಅಂತ. ಇನ್ನು ನಾಲ್ಕನೇದು, ಬಿಜೆಪಿ ನಾಯಕರು ಯಾಕೆ ಗಣವೇಶದಲ್ಲಿ ಲಾಠಿ ಹಿಡಿದು ಕಾಣಿಸ್ಕೊಳ್ಳೋದಿಲ್ಲ? ಹಾಗೆ ಐದನೇದು, ನಿಮ್ಮ ಪಾರ್ಟಿಯ ನಾಯಕರು ಮನುಸ್ಮೃತಿಯನ್ನ ತಮ್ಮ ತಮ್ಮ ಮನೆಯಲ್ಲಿ ಯಾಕೆ ಜಾರಿಗೆ ತರೋದಿಲ್ಲ ಅಂತ.
ಹೀಗೆ 5 ಪ್ರಶ್ನೆಗಳನ್ನ ಕೇಳ್ತಾ, ಶ್ರೀ ಕುವೆಂಪು ನಾಡಕವಿಯಲ್ಲ ರಾಷ್ಟ್ರಕವಿ, ನಾಡಗೀತೆಯನ್ನ ಸರಿಯಾಗಿ ಓದಿ ಅರ್ಥ ಮಾಡ್ಕೊಳ್ಳಿ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರು ಧ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈಣಿಕರ ರಾಮ, ಅರ್ಥವಾಯಿತೆ ಅಧ್ಯಕ್ಷರೇ ಅಂತ ವಿಜಯೇಂದ್ರ ಅವರಿಗೆ ಈ ಪ್ರಶ್ನೆಗಳನ್ನ ಕೇಳ್ತಾ ಕಾಲೆಳೆದಿದ್ದಾರೆ. ಇನ್ನು ಇಷ್ಟೆಲ್ಲ ಆರೋಪಗಳಾಗಿರ್ಬೋದು, ಜೊತೆಗೆ ಒಂದಷ್ಟು ಪ್ರತಿಕ್ರಿಯೆಗಳಿಗೆ ಬಿಜೆಪಿ ಯಾವ ರೀತಿಯಾಗಿ ರಿಯಾಕ್ಟ್ ಮಾಡ್ತಾ ಇದೆ ಅಂದ್ರೆ, ಹಿಂದೂಗಳಿಗೆ ಒಂದು ಮುಸ್ಲಿಮರಿಗೆ ಒಂದು ರೀತಿ ನೋಡ್ತಾರೆ ಇವರು, ಇವರನ್ನ ಆಡಳಿತ ಮಾಡೋದಕ್ಕೂ ಕೂಡ ಬಿಡೋದಿಲ್ಲ, ಧೈರ್ಯ ಇದ್ರೆ ಸಾಬರು ಹಾಕೋ ಟೋಪಿಗೆ ಇವರು ಜಾಲ್ರಿ ಟೋಪಿ ಅಂತ ಹೇಳಿ, ಇವರ ಮೈಗೆ ಸೊಕ್ಕು ಬಹಳ ಬಂದಿದೆ, ಜನ ಅವರ ಸೊಕ್ಕನ್ನ ಇಳಿಸ್ತಾರೆ, ಶಾಸಕರ ಮೇಲೆ ಹಲ್ಲೆ ಯತ್ನ ನಡೆದಿದ್ರೆ ಅದು ಖಂಡನೀಯ ಅಂತ ಪ್ರಹ್ಲಾದ್ ಜೋಶಿ ಅವರೇ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ತುಂಬಾ ಕಟುವಾಗಿ ರಿಯಾಕ್ಟ್ ಮಾಡಿದ್ದಾರೆ ಇದಕ್ಕೆ. ಕಾಂಗ್ರೆಸ್ನಲ್ಲಿ ಒಬ್ರಿಗೊಬ್ರು ಬಡಿದಾಡೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಲ್ಲಿ ತುಂಬಾ ಕನ್ಫ್ಯೂಷನ್ಸ್ ಇದೆ, ಕ್ಯಾಬಿನೆಟ್ನಲ್ಲೇ ಹೊಡೆದಾಡ್ಕೊಳ್ಳೋ ಸ್ಥಿತಿ ಬಂದಿದೆ. ಆಡಳಿತ ಪಕ್ಷದ ಗೊಂದಲ ಆಡಳಿತದ ಮೇಲೂ ಕೂಡ ಪರಿಣಾಮ ಬೀರಿದೆ. ಆಡಳಿತ ಯಂತ್ರ ಸಂಪೂರ್ಣ ಕುಸಿದಿದೆ. ಸಿಎಂ ತಮಗೆ ಬೇಕಾದ ಗುಂಪಿನ ಸಚಿವರನ್ನ ಕರೆದು ಡಿನ್ನರ್ ಪಾರ್ಟಿಯನ್ನ ಮಾಡ್ತಿದ್ದಾರೆ ಅಂತ ಹೇಳಿದ್ದಾರೆ. ಹಾಗೆ ಪೊಲೀಸ್ ಇಲಾಖೆಯಲ್ಲಿ ಭ್ರಷ್ಟಾಚಾರ ಜಾಸ್ತಿ ಇದೆ. ಇದೇ ಕಾರಣಕ್ಕೆ ಅತ್ಯಾಚಾರ ಸೇರಿದ ಹಾಗೆ ಅನೇಕ ಅಪರಾಧ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ಪ್ರವಾಹ ಬಂದ್ರೂ ಸರ್ಕಾರ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಕೇರಳದ ವಯನಾಡಿನಲ್ಲಿ ಆನೆ ತುಳಿತಕ್ಕೆ ವ್ಯಕ್ತಿ ಸತ್ರೆ ಪರಿಹಾರ ಕೊಡ್ತಾರೆ. ಆನೆ ಮೇಲೆ ಸಿದ್ದರಾಮಯ್ಯ ಹಾಗೆ DK Shivakumar ಹೆಸರು ಬರೆಯುತ್ತಾ ಅಂದ್ರೆ ಆ ಆನೆ ವಿಚಾರಕ್ಕೆ ಏನೇನು ಪರಿಹಾರ ಕೊಟ್ಟರು ರಾಜ್ಯದಿಂದ, ಅದಕ್ಕೆ ಆನೆ ಮೇಲೆ ಏನು ಇವ್ರ ಹೆಸರು ಬರೆದಿತ್ತಾ ಅಂತ ಹರಿಹಾಯ್ದಿದ್ದಾರೆ. ಹಾಗೆ ರಾಜ್ಯದಲ್ಲಿ ಸತ್ತವರಿಗೂ ಕೂಡ ದುಡ್ಡು ಕೊಡ್ತಾ ಇಲ್ಲ, ಮನೆ ಬಿದ್ದರೂ ಕೊಡ್ತಾ ಇಲ್ಲ. ಕೇಂದ್ರ ನಿಯಮಾವಳಿ ಪ್ರಕಾರ ಏನ್ ಪರಿಹಾರ ಕೊಡಬೇಕು ಕೊಡುತ್ತೆ ಅಂತಾನು ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಇನ್ನು ರಾಜ್ಯದಲ್ಲಿ ಗುಂಡಿಗಳನ್ನ ಮುಚ್ಚೋ ಕೆಲಸ ಸರ್ಕಾರ ಮಾಡ್ತಿಲ್ಲ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಗೆ ಸರ್ಕಾರ 350 ಕೋಟಿ ರೂಪಾಯಿ ಬಾಕಿ ಉಳಿಸ್ಕೊಂಡಿದೆ. ಈ ಸರ್ಕಾರ ದಿವಾಳಿಯಾಗಿದೆ, ಜನರೇ ತಕ್ಕ ಪಾಠ ಕಲಿಸ್ತಾರೆ ಅಂತ ಹೇಳಿದ್ದಾರೆ. ಸೊ ಹೀಗೆ ಕೇವಲ ಪ್ರಹ್ಲಾದ್ ಜೋಶಿ ಮಾತ್ರ ಅಲ್ಲ, CT Ravi ಆಗಿರಬಹುದು, R Ashok ಆಗಿರಬಹುದು, ಸುನೀಲ್ ಕುಮಾರ್ ಆಗಿರಬಹುದು, ಹೀಗೆ ಅನೇಕ ಬಿಜೆಪಿ ನಾಯಕರು ಪ್ರಿಯಾಂಕ್ ಖರ್ಗೆ ಅವರ ಒಂದು ನಡೆಗೆ, ಅವರ ನುಡಿಗೆ ಸಂಬಂಧಪಟ್ಟ ಹಾಗೆ ಆಕ್ರೋಶ ಹೊರಹಾಕ್ತಿದ್ದಾರೆ. ಇನ್ನು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಸುಮ್ಮನೆ ಇರ್ತಾರಾ? ಅದರಲ್ಲೂ RSS ವಿಚಾರದ ಬಗ್ಗೆ ಮಾತಾಡಿದ್ದಾರೆ ಅಂದರೆ ಅವ್ರು ಸುಮ್ಮನೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ಹೀಗಾಗಿ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಸೊ ಜಗತ್ತಿನ ಅತ್ಯಂತ ದೊಡ್ಡ ಸ್ವಯಂ ಸೇವಕರ ಪಡೆ ಹೊಂದಿರೋ RSSನ ನಿಷೇಧಕ್ಕೆ ಕರೆ ಕೊಟ್ಟಿರೋದು ಇವರ ಬೌದ್ಧಿಕ ದಾರಿದ್ರ್ಯತನ ತೋರಿಸುತ್ತೆ ಅಂತ ಹೇಳಿದ್ದಾರೆ. ಪ್ರಕೃತಿ ವಿಕೋಪ, ರೈಲು ದುರಂತ, ಕೋವಿಡ್ ಅಪಘಾತಗಳು, ಅವಘಡಗಳು, ಭೂಕಂಪ, ನೆರೆಯಾದಾಗ ನೊಂದವರಿಗೆ ಮೊದಲು ಆಸರೆಯಾಗುವುದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರು. ಸೇವಾ ತತ್ಪರತೆ, ಸಮಾಜ ಸೇವೆ, ರಾಷ್ಟ್ರ ಪ್ರೇಮದ ಬಗ್ಗೆ ಜಾಗೃತಿ, ಶಿಸ್ತಿಗೆ ಮತ್ತೊಂದು ಹೆಸರೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ, ಹಗಲು ರಾತ್ರಿ ಎನ್ನದೆ ನಿಸ್ವಾರ್ಥ ಸೇವೆ ಮಾಡೋ ಪ್ರಪಂಚದ ಏಕೈಕ ಸಂಘಟನೆ ಅಂದ್ರೆ RSS.
ಮನೆ ಮನಗಳನ್ನ ಬೆಸೆದುಕೊಳ್ತಾ ಇರೋ ಸಂಘ ಚಿಂತನೆ ವ್ಯಾಪಿಸಿದೆ, ಹಾಗೆ ವ್ಯಾಪಿಸ್ತಾ ಇರೋ ರೀತಿ ಅನನ್ಯ ಅಂತಾನೂ ಹೇಳಿದ್ದಾರೆ. ಸಂಘವನ್ನ ನಿಷೇಧ ಮಾಡೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ವಿರೋಧಿಗಳು ಪ್ರೀತಿಸೋ ಗೌರವಿಸೋ ಜಗತ್ತಿನ ಏಕೈಕ ಸಂಘಟನೆಯೇ RSS. ರಾಜಕೀಯ ಪ್ರೇರಿತ ಹೇಳಿಕೆಗಳನ್ನ ಕೊಡೋದನ್ನ ಬಿಟ್ಟು ಸ್ವಕ್ಷೇತ್ರವನ್ನ ಅಭಿವೃದ್ಧಿಗೊಳಿಸ್ಲಿ ಅಂತ ಪ್ರಿಯಾಂಕ್ ಖರ್ಗೆ ಅವರು ಅದಕ್ಕೆ ಶ್ರಮ ಹಾಕ್ಲಿ. ಹಾಗೆ ನಿಷೇಧಗೊಳಿಸಬೇಕು ಅಂತಾನೆ ಇದ್ರೆ SDPI ನಂತಹ ದೇಶ ವಿರೋಧಿ ಸಂಘಟನೆಗಳನ್ನ ನಿಷೇಧ ಮಾಡಲಿ. ಅನ್ಯ ಕೋಮಿನ ಹಬ್ಬಗಳಂದು ತಲ್ವಾರ್ ತೋರಿಸಿ ಬೀದಿಗಳಲ್ಲಿ ಹೆಲ್ಮೆಟ್ ಧರಿಸದೆ ಓಡಾಡೋ ಪುಂಡರ ಹೆಡೆಮುರಿ ಕಟ್ಲಿ ಅಂತ ಆಗ್ರಹ ಮಾಡಿದ್ದಾರೆ. ಇನ್ನು ಬಕ್ರೀದ್ ಸೇರಿದ ಹಾಗೆ ಇತರ ಹಬ್ಬಗಳಲ್ಲಾಗುವ ಪ್ರಾಣಿ ಬಲಿಯನ್ನ ನಿಷೇಧ ಮಾಡಲಿ. ಆಂಗ್ಲ, ವಿಜ್ಞಾನ, ಗಣಿತ, ಸಮಾಜ ಹೇಳಿಕೊಡದೆ ದ್ವೇಷ, ಬೇರೆ ಧರ್ಮಗಳ ಬಗ್ಗೆ ತಪ್ಪು ವಿಚಾರಗಳನ್ನ ಕಲಿಸೋ ಮದರಸಾಗಳನ್ನ ನಿಷೇಧ ಮಾಡಲಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಸ್ವಾತಂತ್ರ್ಯ ಬಂದು 7 ದಶಕಗಳಾದರೂ ಅತ್ಯಂತ ಹಿಂದುಳಿದ ಜಿಲ್ಲೆ ಅಂತ ಕರೆಸ್ಕೊಳ್ಳೋ ಹಾಗೆ ಅವರೇ ಪ್ರತಿನಿಧಿಸೋ ಕಲಬುರಗಿಯನ್ನ ಮಾದರಿ ಜಿಲ್ಲೆಯನ್ನಾಗಿ ಮಾಡಲಿ, ಸಂಘದ ನಿಷೇಧ ಕನಸಿನ ಮಾತು ಅನ್ನೋದಾಗಿ ರಿಯಾಕ್ಟ್ ಮಾಡಿದ್ದಾರೆ. ಇನ್ನು RSS ಲೈಂಗಿಕ ಕಿರುಕುಳದ ಬಗ್ಗೆ ಹನುಮೇಗೌಡ ಅನ್ನೋರು ಕೂಡ ಪುಸ್ತಕವನ್ನೇ ಬರೆದಿದ್ದಾರೆ. ಕೇರಳದಲ್ಲಿ ಒಬ್ಬ RSS ಲೈಂಗಿಕ ಕಿರುಕುಳಕ್ಕೆ ಬಲಿಯಾಗಿದ್ದಾನೆ. RSS most secret organisation, BJP RSS ಅನ್ನ ಕೈಗೊಂಬೆ ಮಾಡಿಕೊಂಡಿದೆ. ಧರ್ಮ ಇಲ್ಲದೆ RSS zero, ನಾನು ಹಿಂದೂ ಧರ್ಮದ ವಿರೋಧಿ ಅಲ್ಲ, ನಾನು RSS ವಿರೋಧಿ ಅಂತ ಪ್ರಿಯಾಂಕ್ ಖರ್ಗೆ ಅವರು ಮತ್ತೆ ಇದಕ್ಕೆ ರಿಯಾಕ್ಟ್ ಮಾಡಿದರು. ಹಾಗೆ ಸರ್ದಾರ್ ಪಟೇಲ್ ಅವರು RSS ban ಮಾಡಿದ್ರು, ಇತಿಹಾಸದ ಪುಟವನ್ನ ಒಂದ್ಸಲ ಓದ್ಲಿ, ಸಂಘ ಪರಿವಾರದವರು ಬಂದು ಪಟೇಲರ ಕೈಕಾಲಿಗೆ ಬಿದ್ರು, ನಾವು ಕೇಂದ್ರ ಸರ್ಕಾರದ ನಿಯಮಗಳನ್ನ ಪಾಲಿಸ್ತೀವಿ, ಹಾಗೆ ನಮ್ಮ ನಿಯತ್ತು ರಾಷ್ಟ್ರಧ್ವಜಕ್ಕಿರುತ್ತೆ ಅಂತ ಕ್ಷಮೆ ಕೇಳಿದ್ದಕ್ಕೆ RSS ban ಅನ್ನ ತೆರವು ಮಾಡಲಾಯಿತು. ಪಟೇಲರು ಈ ತತ್ವ ಎಷ್ಟು ವಿಷಕಾರಿಯಾಗಿದೆ ಅಂತ ನೆಹರು ಅವರಿಗೆ ಪತ್ರ ಕೂಡ ಬರೆದಿದ್ದಾರೆ. ಬಿಜೆಪಿಯವರು ಈಗ ಪಟೇಲರ ದೊಡ್ಡ ಸ್ಟ್ಯಾಚು ಕಟ್ಟಿದಾರಲ್ಲ, ಅವರೇ ಹೇಳಿರೋದು ಇದು ವಿಷಕಾರಿ ಅಂತ. ಸೊ ಕೈಕಾಲು ಕಟ್ಟಿದ ಮೇಲೆ ಪಟೇಲರು ಓಕೆ ಅಂದಿದ್ದು, ಅಂದ್ರೆ ನಿಷೇಧವನ್ನ ತೆಗೆದು ಹಾಕೋ ನಿರ್ಧಾರಕ್ಕೆ ಬಂದಿದ್ದು ಅಂತಾನು ಹೇಳಿದ್ದಾರೆ. ಸೊ RSSನವರು ಹೇಡಿಗಳು, ಅವರ ಇತಿಹಾಸದ ಪುಟ ತೆಗೆದು ನೋಡಿ, ವೀರ್ ಸಾವರ್ಕರ್ ಬ್ರಿಟಿಷರಿಂದ ಪೆನ್ಷನ್ ತೆಗೆದುಕೊಳ್ತಾ ಇದ್ರು, ಇವರು ದೇಶಭಕ್ತರ, ಯಾವ ಸಂಘಟನೆ ರಾಷ್ಟ್ರಧ್ವಜವನ್ನ ಅವರ ಹೆಡ್ ಕ್ವಾರ್ಟರ್ನಲ್ಲಿ ಹಾಕ್ಸೋದಿಲ್ಲ, ಅವರು ಹೇಗೆ ದೇಶಭಕ್ತರಾಗ್ತಾರೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಹಾಗೆ ಯಾವ ಸಂಘಟನೆ ಒಂದು ರಾಷ್ಟ್ರದ ನಿಯಮಗಳನ್ನ ಪಾಲನೆ ಮಾಡದೇ ಇದ್ರೆ, ಒಂದು ರಿಜಿಸ್ಟ್ರೇಷನ್ ಕೂಡ ಮಾಡಿಸದೇ ಇದ್ರೆ ಅವರು ದೇಶಭಕ್ತರು ಹೇಗಾಗ್ತಾರೆ? ಮೋಹನ್ ಭಾಗವತ್ಗೆ ಅಷ್ಟೊಂದು ಯಾಕೆ ಸೆಕ್ಯೂರಿಟಿ ಕೊಡಬೇಕು? ಗೃಹ ಸಚಿವರಿಗೆ ಇರುವಷ್ಟು ಭದ್ರತೆ ಮೋಹನ್ ಭಾಗವತ್ಗೆ ಯಾಕೆ ಬೇಕು ಅಂತಾನೂ ಪ್ರಿಯಾಂಕ್ ಖರ್ಗೆ ಪ್ರಶ್ನೆ ಮಾಡಿದ್ದಾರೆ. ಅಂದ್ರೆ ಈ ವಿಚಾರ ಮುನ್ನೆಲೆಗೆ ಬಂದ ತಕ್ಷಣವೇ ರಿಯಾಕ್ಟ್ ಮಾಡಿದ್ರು, ಅದಕ್ಕೆ ಬಿಜೆಪಿಯವರು ಒಂದಷ್ಟು ತಿರುಗೇಟನ್ನು ಕೊಟ್ಟರು, ಅದಕ್ಕೆ ಮತ್ತು ಕೂಡ ರಿಯಾಕ್ಟ್ ಮಾಡ್ತಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು. ಸೊ ಈ ವಿಚಾರದಲ್ಲಿ ಪ್ರತಾಪ್ ಸಿಂಹ ಅವರು ಕೂಡ ವಾಗ್ದಾಳಿಯನ್ನ ಮಾಡಿದ್ದಾರೆ. ಪ್ರಿಯಾಂಕ್ ಖರ್ಗೆಗೆ ಒಂದು ಹುಚ್ಚು ಚಾಳಿ ಇದೆ, ಪ್ರಿಯಾಂಕ್ ಖರ್ಗೆ ಎಮ್ಮೆ ಮೇಲೆ ಮಳೆ ಬಂದ ಹಾಗಾಡ್ತಾರೆ, ಪ್ರಿಯಾಂಕ್ ಖರ್ಗೆಗೆ ಪ್ರಚಾರದ ಗೀಳು ಜಾಸ್ತಿ ಆಗಿದೆ, ನಾನೊಬ್ಬ ಮಂತ್ರಿ ಎಲ್ಲವನ್ನೂ ಪ್ರಸಾರ ಮಾಡ್ತಾರೆ ಅಂತ ಏನ್ ಬೇಕಾದ್ರೂ ಮಾತಾಡ್ತಿದ್ದಾರೆ, ಕೂಗುಮಾರಿ ಆಗ್ಬಿಟ್ಟಿದ್ದಾರೆ. ನೆಹರು ಕೈನಲ್ಲಿ RSS ban ಮಾಡೋದಕ್ಕಾಗ್ಲಿಲ್ಲ, ನೆಹರು ಮಗಳು ಇಂದಿರಾ ಗಾಂಧಿ ಕೈನಲ್ಲೂ ಆಗ್ಲಿಲ್ಲ, ರಾಜೀವ್ ಗಾಂಧಿ ಕೈನಲ್ಲೂ ಆಗ್ಲಿಲ್ಲ, ಸೊ ನಿಮ್ ಕೈಲಿ RSS ban ಮಾಡೋದಕ್ಕಾಗತ್ತಾ ಅಂತ ವಾಗ್ದಾಳಿಯನ್ನ ನಡೆಸಿದ್ದಾರೆ ಪ್ರತಾಪ್ ಸಿಂಹ ಅವರು. ಸೊ ಒಂದ್ ರೀತಿ ಈಗ ಕಂಪ್ಲೀಟ್ ಆಗಿ RSS ವಿಚಾರ ಮತ್ತೆ ಈಗ ರಾಜಕೀಯದಲ್ಲಿ ಕೆಸರೆರಚಾಟಕ್ಕೆ ಕಾರಣ ಆಗ್ತಾ ಇದೆ. ಬಿಜೆಪಿಯವರು RSS ವಿಚಾರವಾಗಿ ಸಮರ್ಥನೆಗಳನ್ನ ಮಾಡ್ಕೊಳ್ತಾ RSS ನಿಷೇಧ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ ಅನ್ನೋ ವಿಚಾರಕ್ಕೆ ಒಂದಷ್ಟು ತಿರುಗೇಟನ್ನು ಕೊಡ್ತಾ ಇದ್ದಾರೆ. ಆದರೆ ಪ್ರಿಯಾಂಕ್ ಖರ್ಗೆ ಅವರು ಹೇಳ್ತಾ ಇರೋದು, ನಾನು RSS ಇಲ್ಲಿ ಹಿಂದೂ ವಿರೋಧಿ ಅಲ್ಲ, ನಾನು RSS ವಿರೋಧಿ ಅಂತ ಕೂಡ ಹೇಳ್ಕೊಂಡು ಅವರ ಮಾತಿಗೆ ಅವರ ಒಂದು ಅಭಿಪ್ರಾಯ, ಅಂದ್ರೆ ಅವರಿಗೆ RSS ಬಗ್ಗೆ ಏನೇನು ಅಭಿಪ್ರಾಯ ಇದೆ ಅದನ್ನ ಏನೇನು ಹೇಳ್ಕೊಂಡಿದ್ದಾರೆ ಅದನ್ನು ಅವರು ಸಮರ್ಥನೆ ಮಾಡ್ಕೊಳ್ತಾ ಬರ್ತಾ ಇದ್ದಾರೆ. ಸೊ ಇದು ಮುಂದೆ ಯಾವ ರೀತಿ ಯಾವ ತಿರುವನ್ನು ಪಡೆದುಕೊಳ್ಳುತ್ತೆ ಕಾದು ನೋಡೋಣ. ಇನ್ನೊಂದು ವಿಚಾರ, ಕಾಂಗ್ರೆಸ್ ಸರ್ಕಾರದ ಮಹತ್ವಾಕಾಂಕ್ಷಿ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಸಚಿವ RV Deshpande ಅವರು ಟೀಕೆ ಮಾಡಿದ್ದಾರೆ. ಸಾರಿ, ಇನ್ನೂ ಸಚಿವ ಆಗಿಲ್ಲ, ಮಾಜಿ ಸಚಿವ, ಶಾಸಕರು ಇವಾಗ. ನೆಕ್ಸ್ಟ್ ಅವರಿಗೆ ಸಚಿವ ಸ್ಥಾನ ಸಿಗುತ್ತೆ ಅಂತಾನೆ ಹೇಳಲಾಗ್ತಾ ಇದೆ. ಸೊ ಸ್ವಲ್ಪ ದಿನಗಳಲ್ಲಿ ಸಚಿವರಾಗೋ ಚಾನ್ಸಸ್ ಕೂಡ ಇದೆ. ಇವರೇ ಈಗ ಟೀಕೆ ಮಾಡಿದ್ದಾರೆ ಈ ಗ್ಯಾರಂಟಿ ಯೋಜನೆಗಳ ಬಗ್ಗೆ. ನಾನು ಮುಖ್ಯಮಂತ್ರಿ ಆಗಿದ್ದಿದ್ರೆ 5 ಗ್ಯಾರಂಟಿ ಯೋಜನೆಯನ್ನ ಜಾರಿಗೆ ತರ್ತಾ ಇರಲಿಲ್ಲ ಅಂತ ಹೇಳಿದ್ದಾರೆ. ಇಲ್ಲಿ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಟೀಕೆ ಮಾಡ್ತಾ ಇರೋದು ಇದೇ ಫಸ್ಟ್ ಟೈಮ್ ಅಲ್ಲ ಕಾಂಗ್ರೆಸ್ನವರು. ಈ ಹಿಂದೆ ರಾಜು ಕಾಗೆ ಆಗಿರ್ಬೋದು, BR Patil ಆಗಿರ್ಬೋದು, ಬಸವರಾಜ ರಾಯರೆಡ್ಡಿ ಆಗಿರ್ಬೋದು, ತುಂಬ ಕಾಂಗ್ರೆಸ್ ನಾಯಕರಿಗೆ ಅಸಮಾಧಾನ ಇತ್ತು. ಈ ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿ ಆಗ್ತಾ ಇಲ್ಲ ಅನ್ನೋ ವಿಚಾರವಾಗಿ ಹೇಳಿಕೆಗಳನ್ನು ಕೂಡ ಬಹಿರಂಗವಾಗಿ ಕೊಟ್ಟಿದ್ರು. ಈಗ RV Deshpande ಅವರು ಕೊಡ್ತಾ ಇದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ದಾಂಡೇಲಿಯಲ್ಲಿ ವೋಟ್ ಚೋರಿ ವಿರುದ್ಧ ಸಹಿ ಅಭಿಯಾನ ಕಾರ್ಯಕ್ರಮದಲ್ಲಿ ಮಾತನಾಡ್ತಾ, ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಯಿಂದ ಆರ್ಥಿಕ ಹೊರೆಯಾಗ್ಬಿಟ್ಟಿದೆ, ಇದರಿಂದ ಅಭಿವೃದ್ಧಿ ಕೆಲಸಗಳೇ ಆಗ್ತಾ ಇಲ್ಲ ಅಂತ ಹೇಳಿದ್ದಾರೆ. ಒಂದು ಕಡೆ ಗ್ಯಾರಂಟಿ ಯೋಜನೆಯಿಂದ ಜನರಿಗೆ ಅನುಕೂಲ ಆಗಿದ್ರೆ ಇನ್ನೊಂದು ಕಡೆ ಸರ್ಕಾರ ನಡೆಸೋದು ಕಷ್ಟ ಆಗ್ಬಿಟ್ಟಿದೆ. ನಾನು ಏನಾದ್ರೂ CM ಆಗ್ಬಿಟ್ಟಿದ್ರೆ ಈ 5 ಯೋಜನೆಗಳನ್ನ ಜಾರಿಗೆ ತರ್ತಾ ಇರಲಿಲ್ಲ ಅಂತ ಹೇಳಿದ್ದಾರೆ. ಸೊ ಗ್ಯಾರಂಟಿ ಯೋಜನೆಗಳಿಂದ ಮಹಿಳೆಯರು ಮಾತ್ರ ಪ್ರಯೋಜನ ಪಡ್ಕೊಳ್ತಿದ್ದಾರೆ, ಪುರುಷರಿಗೆ ಯಾವುದೇ ರೀತಿ ಯೂಸ್ ಇಲ್ಲ. ಗ್ಯಾರಂಟಿಗಳನ್ನ ನಿಭಾಯಿಸೋದಕ್ಕೆ ಅನೇಕ ಸಮಿತಿಗಳನ್ನ ಮಾಡಲಾಗಿದೆ. ಇನ್ನು CM ಇತ್ತೀಚೆಗೆ ಅದನ್ನ ಮರುನಾಮಕರಣ ಮಾಡಿರೋ ಇಂದಿರಾ ಕಿಟ್ ಬಗ್ಗೆ ಕೂಡ ಟೀಕೆ ಮಾಡಿದ್ರು. CM Indira kit ಕೊಡ್ತಿದ್ದಾರೋ ತೆಂಗಿನಕಾಯಿ ಕೊಡ್ತಾರೋ ನಮಗೆ ಗೊತ್ತಿಲ್ಲ ಅಂತ ವ್ಯಂಗ್ಯದ ಮಾತುಗಳನ್ನ ಆಡಿದ್ದಾರೆ. ಸೊ ಗ್ಯಾರಂಟಿಗಳಿಂದ ಅಭಿವೃದ್ಧಿಗೆ ಹಿನ್ನಡೆ ಆಗಿದೆ ಅಂತ ಕಾಂಗ್ರೆಸ್ನ ಹಿರಿಯ ನಾಯಕ ಮಾಜಿ ಸಚಿವ RV Deshpande ಅವರು ಹೇಳಿಕೆಯನ್ನ ಕೊಟ್ಟಿರೋದು ಬಿಜೆಪಿ ಕೈಗೂ ಕೂಡ ಒಂದಷ್ಟು ಅಸ್ತ್ರ ಸಿಕ್ಕ ಹಾಗಾಗಿದೆ ಅಂತ ಹೇಳ್ಬಹುದು. ಇನ್ನು ಹೇಗಾದ್ರೂ ಮಾಡಿ ಅಧಿಕಾರ ಹಿಡಿಬೇಕು ಅಂತ ಈಗಾಗಲೇ ಹಪಾಹಪಿಯಿಂದ ಬೇಕಾಬಿಟ್ಟಿ ಗ್ಯಾರಂಟಿ ಯೋಜನೆಗಳನ್ನ ಮಾಡಿದ ಕಾಂಗ್ರೆಸ್ ಪಕ್ಷಕ್ಕೀಗ ಗ್ಯಾರಂಟಿಗಳೇ ಬಿಸಿ ತುಪ್ಪ ಆಗ್ಬಿಟ್ಟಿದೆ ಅಂತ ಬಿಜೆಪಿ ಟೀಕೆ ಮಾಡ್ತಾ ಇದೆ. ಸಿದ್ದರಾಮಯ್ಯ ಸರ್ಕಾರ ಪಾಪರಾಗಿದೆ ಅಂತ ಕೂಗು ಕಾಂಗ್ರೆಸ್ ಪಕ್ಷದಲ್ಲೇ ಹೇಳ್ತಾ ಇದ್ದು, ಈ ಹಿಂದೆ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಸರ್ಕಾರದ ಬಳಿ ರಸ್ತೆಗೆ ಒಂದು ಬುಟ್ಟಿ ಮಣ್ಣು ಹಾಕೋದಕ್ಕೂ ದುಡ್ಡಿಲ್ಲ ಅಂತ ಒಪ್ಕೊಂಡಿದ್ರು. ಸಿಎಂ ಸಿದ್ದರಾಮಯ್ಯನವರ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಕೂಡ ರಸ್ತೆ ಬೇಕು ಅಂದ್ರೆ ಗ್ಯಾರಂಟಿ ಸ್ಕೀಮ್ ಬಂದ್ ಮಾಡಬೇಕು ಅಂತ ಹೇಳಿದ್ರು. ಈಗ ಹಿರಿಯ ಶಾಸಕರಾಗಿರುವಂತಹ RV Deshpande ಅವರೇ, ನಾನು ಮುಖ್ಯಮಂತ್ರಿ ಆಗಿದ್ದಿದ್ರೆ ಈ ಯೋಜನೆಗಳನ್ನೇ ಜಾರಿಗೆ ಮಾಡ್ತಾ ಇರಲಿಲ್ಲ ಅಂತ ಹೇಳಿರೋದು ಸಿಎಂ ಸಿದ್ದರಾಮಯ್ಯನವರು ಎಷ್ಟು ಅಸಮರ್ಥ ಮುಖ್ಯಮಂತ್ರಿ ಅನ್ನೋದನ್ನ ಸಾಬೀತು ಮಾಡಿದೆ ಅಂತ ಹೇಳಿದ್ದಾರೆ. ಸಚಿವ ಸಂಪುಟ ಸರ್ಜರಿಯ ನಡುವೆನೇ ಇದು ಒಂದು ರೀತಿ ಕೈ ನಾಯಕರಿಗೆ ಇರುಸು ಮುರುಸಾಗ್ತಾ ಇದೆ ಅಂತಾನೆ ಹೇಳ್ಬೋದು. ಈಗ ಇದೆಲ್ಲದರ ಮಧ್ಯೆ ಸಿಎಂ ಡಿನ್ನರ್ ಪಾರ್ಟಿಯನ್ನ ಆಯೋಜನೆ ಮಾಡಿರೋದು ಕೂಡ ಒಂದಷ್ಟು ಅನುಮಾನಕ್ಕೂ ಕೂಡ ಎಡೆ ಮಾಡಿಕೊಡ್ತಾ ಇದೆ. ಸೊ ಈ ಡಿನ್ನರ್ ಪಾರ್ಟಿ ಹಿಂದೆನೆ ಒಂದಷ್ಟು ಊಹಾಪೋಹ ಇದೆ. ಅದಕ್ಕೆ ಸಿಎಂ ಸಿದ್ದರಾಮಯ್ಯನವರು ಯಾಕೆ ಯಾವ ರೀತಿಯಾಗಿ ರಿಯಾಕ್ಟ್ ಮಾಡಿದ್ದಾರೆ ಅಂದ್ರು, ನಾವು ಆಗಾಗ್ಗೆ ಊಟಕ್ಕೆ ಸೇರ್ತೀವಿ, ಊಟಕ್ಕೆ ಸೇರೋದೇ ದೊಡ್ಡ ಅಪರಾಧನ ಅಂತ ಪ್ರಶ್ನೆ ಮಾಡಿಬಿಟ್ಟಿದ್ದಾರೆ. ಆಗಾಗ ಊಟಕ್ಕೆ ಸೇರ್ತಾ ಇರ್ತೀವಿ, ಊಟಕ್ಕೆ ಸೇರೋದೇ ಈ ರೀತಿಯಾಗಿ ದೊಡ್ಡ ಅಪರಾಧ ಅಂದ್ರೆ ಏನ್ ಮಾಡ್ಬೇಕಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ಇವ್ರು ಕೊಟ್ಟಿರೋ ಹೇಳಿಕೆಯನ್ನ ನೋಡಿದ್ರೆ ಇದು ಜಸ್ಟ್ ಈಟಿಂಗ್ ಅಷ್ಟೇ, ಇಲ್ಲಿ ಯಾವುದೇ ಮೀಟಿಂಗ್ ನಡೆಯೋದಿಲ್ಲ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ಸೊ ಈ ರೀತಿ ನಾವು ಡಿನ್ನರ್ ಮೀಟಿಂಗ್ ಮಾಡೋದೇನಾದ್ರು ತಪ್ಪಾ ಅಂತಾನೂ ಪ್ರಶ್ನೆ ಕೇಳಿದ್ದಾರೆ. ಸಿಎಂ ನಿವಾಸದಲ್ಲೇ ಇವತ್ತು ಡಿನ್ನರ್ ಮೀಟಿಂಗ್ ಇದೆ. ಈ ನವೆಂಬರ್ ಕ್ರಾಂತಿಗೆ ಒಂದು ರೀತಿ ಇದರಿಂದ ಮತ್ತಷ್ಟು ಪುಷ್ಟಿ ಸಿಗುತ್ತಾ ಅಂತಾನೂ ಒಂದು ಡೌಟ್ ಕ್ರಿಯೇಟ್ ಆಗುತ್ತೆ. ಈ ರಾಜ್ಯ ಕಾಂಗ್ರೆಸ್ ಪಕ್ಷದಲ್ಲಿ ಅಧಿಕಾರದ ದಾಹ ಅಂತೂ ಎದ್ದು ಕಾಣಿಸ್ತಾ ಇದೆ. ಈ ಹಿಂದೆ ಸಿಎಂ ಸ್ಥಾನ ಬದಲಾವಣೆ ಚರ್ಚೆ ಬಂದಾಗ ಸಿದ್ದರಾಮಯ್ಯನವರು ಕೆರಳ್ಬಿಟ್ಟಿದ್ರು. 5 ವರ್ಷ ನಾನೇ ಸಿಎಂ ಆಗಿ ಮುಂದುವರಿತೀನಿ, ಇದ್ರ ಬಗ್ಗೆ ಮಾತಾಡಿದ್ರೆ ಹುಷಾರಂತ ಕೈ ನಾಯಕರಿಗೆ ವಾರ್ನಿಂಗ್ ಮಾಡಿದ್ರು. ಆದ್ರೆ ಇದೆಲ್ಲದರ ನಡುವೆ ದಿಢೀರಂತ ಸಚಿವ ಸಂಪುಟ ಸರ್ಜರಿ ನಡೆಸೋದಕ್ಕೂ ಕೂಡ ಮುಂದಾಗಿದ್ದಾರೆ. ಅನೇಕ ಸಚಿವರಿಗೆ ಕೊಕ್ಕೊಡೋದಕ್ಕೆ ಪ್ಲಾನ್ ಮಾಡಿದ್ದಾರೆ. ಸೊ ಇದರ ನಡುವೆ ತಮ್ಮ ಆಪ್ತ ಸಚಿವರ ಜೊತೆ ಡಿನ್ನರ್ ವ್ಯವಸ್ಥೆಯನ್ನ ಕೂಡ ಮಾಡಿದ್ದಾರೆ. ಸೊ ಸಚಿವ ಸಂಪುಟ ಪುನರ್ರಚನೆ ಬಗ್ಗೆ ಒಂದು ಸುಳಿವನ್ನ ಕೊಟ್ಟಿದ್ದಾರೆ. ಹೀಗಾಗೇನೆ ಈ ಡಿನ್ನರ್ ಕೂಟವನ್ನ ಆಯೋಜನೆ ಮಾಡಿರೋದು. ಸೊ ಯಾರ್ಯಾರು ಯಾವ್ಯಾವ ಸ್ಥಾನವನ್ನ ಮತ್ತೆ ಅಲಂಕರಿಸ್ತಾರೆ ಅನ್ನೋದು ಒಂದ್ ಕಡೆ ಕುತೂಹಲಕ್ಕೆ ಕಾರಣ ಆಗಿದೆ. ಜೊತೆಗೆ ಒಂದು ಸಂದೇಶ ಕೊಡೋ ಸಾಧ್ಯತೆ ಕೂಡ ಇದೆ. ಅಂದ್ರೆ ತ್ಯಾಗಕ್ಕೆ ರೆಡಿಯಾಗಿ ಅಂತ. ಒಂದಷ್ಟು ಮಂದಿಯ ಕೈಯಲ್ಲಿರೋ ಸಚಿವ ಖಾತೆಯನ್ನ ಕಿತ್ತು ಬೇರೆಯವ್ರಿಗೆ ಕೊಡಬೇಕು ಅಂತಂದ್ರೆ 2.5 ವರ್ಷ ಅಧಿಕಾರ ನಡೆಸಿದ್ದೀರಾ, ಸಚಿವಗಿರಿ ಇದೆ ನಿಮ್ಮಲ್ಲಿ, ಮಂತ್ರಿಗಿರಿಯನ್ನ ಅನುಭವಿಸಿದ್ದೀರಾ, ಇನ್ನು ಮುಂದೆ ಬೇರೆಯವರಿಗೆ ಕೊಡಿ ಅನ್ನುವಂಥ ಸಂದೇಶ ಕೊಡೋ ಚಾನ್ಸಸ್ ಕೂಡ ಇಲ್ಲಿ ಎದ್ದು ಕಾಣುತ್ತೆ. ಸೊ ನೋಡೋಣ, ಡಿನ್ನರ್ ಮೀಟಿಂಗ್ ಆದಮೇಲೆ ಏನು ಎತ್ತ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಸೊ ಒಂದಷ್ಟು ಮಂದಿ ಅಂತೂ ಸಚಿವ ಸ್ಥಾನದ ಆಕಾಂಕ್ಷಿಗಳು ಲಾಬಿ ಕೂಡ ಮಾಡ್ತಾ ಇದ್ದಾರೆ. ಹಾಗೇನೆ ಒಂದಷ್ಟು ಮಂದಿ ಬಿಟ್ಕೊಡ್ಲೇಬೇಕಾಗತ್ತೆ, ಇಲ್ಲ ಇದೇ ಸ್ಥಾನದಲ್ಲಿ ಮುಂದುವರಿತೀನಿ ಅಂತ ಹೇಳೋದಕ್ಕಾಗೋದಿಲ್ಲ. ಸೊ ಈ ಒಂದು ಸಂದರ್ಭದಲ್ಲಿ ಏನಾದರೂ ಬಂಡಾಯ ಎದ್ದೇಳೋ ಚಾನ್ಸಸ್ ಯಾರಾದರೂ ಇರುತ್ತಾ ಏನು ಕಾದು ನೋಡಬೇಕು. ಇಲ್ಲಿ ಬಿಹಾರ ವಿಧಾನಸಭೆ ಚುನಾವಣೆ ಫಲಿತಾಂಶ ನವೆಂಬರ್ 14ಕ್ಕೆ ಗೊತ್ತಾಗೋದು. ಸೊ ನಂತರದಲ್ಲಿ ರಾಜ್ಯ ರಾಜಕೀಯದಲ್ಲಿ ಒಂದು ದೊಡ್ಡ ಬೆಳವಣಿಗೆ ಆಗುತ್ತೆ. ಅದು ನವೆಂಬರ್ ಕ್ರಾಂತಿ ಅನ್ನೋ ನಿಟ್ಟಿನಲ್ಲೇ ಒಂದಷ್ಟು ಮಾತುಕತೆ ನಡೀತಾ ಇದೆ. ಇದು ನಿಜ ಆಗುತ್ತಾ ಸುಳ್ಳ ಕಾದು ನೋಡ್ಬೇಕಾಗತ್ತೆ. ಸೊ ಒಟ್ನಲ್ಲಿ ಈ ಡಿನ್ನರ್ ಪಾರ್ಟಿ ಏನಿದೆ ಇದ್ರ ಮೇಲೇನೆ ಎಲ್ರ ಗಮನ ಇದೆ. ಸೊ ನಾಳೆ ಅಷ್ಟೊತ್ತಿಗೆ ಗೊತ್ತಾಗುತ್ತೆ ಏನೇನಾಯ್ತು ಅಲ್ಲಿ, ಏನೇನು ಚರ್ಚೆ ಮಾಡಿದ್ರು, ಯಾವ್ಯಾವ ನಾಯಕರು ಏನೇನು ರಿಯಾಕ್ಟ್ ಮಾಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇನ್ನು ಬಿಜೆಪಿ ಪಾಳೆಯದಲ್ಲಿ ಒಂದಷ್ಟು ಏನಾಗ್ತಿದೆ ಅಂತ ನೋಡೋದಾದ್ರೆ, ಈಗ ಕಾಂಗ್ರೆಸ್ ವಲಯದಲ್ಲಿ ನವೆಂಬರ್ ಕ್ರಾಂತಿ ಬಗ್ಗೆ ಒಂದು ಮುನ್ಸೂಚನೆ ಸಿಕ್ಕಿದೆ. ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರೆ ಎನ್ನುವಂಥ ವಿಚಾರ ಓಡಾಡ್ತಿದೆ. ಸಚಿವ ಸಂಪುಟ ಪುನರ್ರಚನೆ ಚರ್ಚೆಗಳಾಗ್ತಾ ಇದೆ. ಸೊ ಇಂಥ ಸಂದರ್ಭದಲ್ಲಿ ಬಿಜೆಪಿ ಒಂದು ಸ್ವಲ್ಪ ಅಲರ್ಟ್ ಆಗ್ಬಿಟ್ಟಿದೆ. ಕಾಂಗ್ರೆಸ್ನ ಆಂತರಿಕ ಬೆಳವಣಿಗೆಗಳ ಮೇಲೆ ನಿಗಾ ಇಟ್ಟು ತನ್ನ ಮುಂದಿನ ನಡೆ ಹಾಗೆ ತಂತ್ರಗಳನ್ನು ರೂಪಿಸೋದಕ್ಕೆ ರಾಜ್ಯದ ಕೇಂದ್ರ ಕಚೇರಿಯಲ್ಲಿ ಬಿಜೆಪಿ ಮಹತ್ವದ ಕೋರ್ ಕಮಿಟಿ ಸಭೆಯನ್ನ ನಡೆಸಿದೆ. ಈ ರಾಜ್ಯ ಬಿಜೆಪಿ ಕಚೇರಿಯಲ್ಲಿ ನಡೆದಂಥ ಬಿಜೆಪಿ ಕೋರ್ ಕಮಿಟಿ ಸಭೆಯಲ್ಲಿ ಅನೇಕ ಮಹತ್ವದ ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಪಕ್ಷ ಸಂಘಟನೆ, ಸರ್ಕಾರದ ವಿರುದ್ಧದ ಹೋರಾಟ, ಬೆಂಗಳೂರು ಪಾಲಿಕೆ ಚುನಾವಣೆ ತಯಾರಿ, ಕೆಲವು ಜಿಲ್ಲೆಗಳಲ್ಲಿ ಭಿನ್ನಮತ ಹಾಗೆ ಬಿಹಾರ ಚುನಾವಣಾ ಪ್ರಚಾರದ ಬಗ್ಗೆ ಒಂದಷ್ಟು ಸಮಾಲೋಚನೆ ನಡೆಸಿದ್ದಾರೆ. ಹಾಗೆ ಕಾಂಗ್ರೆಸ್ನಲ್ಲಿ ಆಗಬಹುದಾದಂಥ ಸಿಎಂ ಬದಲಾವಣೆ ಮತ್ತು ಸಂಪುಟ ಪುನರ್ರಚನೆ, ನವೆಂಬರ್ ಕ್ರಾಂತಿಯ ಬಗ್ಗೆ ಕೂಡ ಗಂಭೀರವಾಗಿ ಚರ್ಚೆ ಮಾಡಿದ್ದಾರೆ. ಈ ಕಾಂಗ್ರೆಸ್ನಲ್ಲಿ ಆಗ್ತಾ ಇರೋ ಆಂತರಿಕ ಬೆಳವಣಿಗೆಗಳ ಮೇಲೆ ನಿರಂತರವಾಗಿ ನಿಗಾ ಇಟ್ಟು ಬಿಜೆಪಿ ನಾಯಕರು ನಾವ್ ಏನ್ ಮಾಡಬೇಕು ಈ ಸಂದರ್ಭದಲ್ಲಿ, ಯಾವ ರೀತಿಯಾಗಿ ರಿಯಾಕ್ಟ್ ಮಾಡಬೇಕು, ಜೊತೆಗೆ ಯಾವ್ಯಾವ ವಿಚಾರಗಳನ್ನ ಎನ್ಕ್ಯಾಶ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಈ ಸಭೆಯಲ್ಲಿ ಚರ್ಚೆಯನ್ನ ಮಾಡಿದ್ದಾರೆ. ಈ ಬಿಹಾರ ಎಲೆಕ್ಷನ್ನಲ್ಲಿ ಒಂದು ರೀತಿ ಫಂಡಿಂಗ್ ಅಸ್ತ್ರ ಅನ್ನೋದು ಏನು ಮುನ್ನೆಲೆಗೆ ಬಂತು ಅಂದ್ರೆ, ಕಾಂಗ್ರೆಸ್ನಿಂದ ಬಿಹಾರಕ್ಕೆ ಹಣ ಕಳಿಸ್ತಿರುವಂಥ ಆರೋಪ ಕೇಳಿಬಂದಿದೆ. ಶಾಸಕ ವೀರೇಂದ್ರ ಪಪ್ಪಿಯಿಂದ 300 ಕೋಟಿ ಫಂಡಿಂಗ್ ಬಗ್ಗೆ ಚರ್ಚೆ ಆಗಿದೆ. ಕಾಂಗ್ರೆಸ್ ಹಣಿಯೋದಕ್ಕೆ ತಂತ್ರವನ್ನು ರೂಪಿಸಿದ್ದಾರೆ ಬಿಜೆಪಿ ನಾಯಕರು. ಕೋರ್ ಕಮಿಟಿ ಸಭೆಯಲ್ಲಿ ಬಿಹಾರ ಚುನಾವಣೆಗೆ ರಾಜ್ಯ ಕಾಂಗ್ರೆಸ್ನಿಂದ ಫಂಡಿಂಗ್ ಆಗ್ತಾ ಇರೋ ಆರೋಪದ ಬಗ್ಗೆ ತುಂಬಾನೇ ಚರ್ಚೆ ಮಾಡಿದ್ದಾರೆ. ಈ ವೀರೇಂದ್ರ ಪಪ್ಪಿ ಅವರಿಂದಾನೇ ಈ ಫಂಡಿಂಗ್ ಹಾಗೆ ಇತರ ನಾಯಕರಿಂದ ಹಣ ಕಳಿಸಿರೋದ್ರ ಬಗ್ಗೆ ಕೂಡ ಮಾತುಕತೆ ಆಗಿದೆ. ಇದನ್ನೇ ಒಂದು ಅಸ್ತ್ರವನ್ನಾಗಿ ಯೂಸ್ ಮಾಡಿಕೊಂಡು ಕಾಂಗ್ರೆಸ್ ಪಕ್ಷವನ್ನ ಯಾವ ರೀತಿ ಇಕ್ಕಟ್ಟಿಗೆ ಸಿಕ್ಕಾಕಿಸ್ಬೇಕು ಅನ್ನೋದ್ರ ಬಗ್ಗೆ ತಂತ್ರಗಾರಿಕೆಯನ್ನ ರೂಪಿಸಿದ್ದಾರೆ. ಇನ್ನು ಸರ್ಕಾರದ ಮಹತ್ವಾಕಾಂಕ್ಷಿ ಜಾತಿ ಜನಗಣತಿ ಸಮೀಕ್ಷೆ ವರದಿ ಬಹಿರಂಗ ಆದ್ರೆ ಅದಕ್ಕೆ ಬಿಜೆಪಿ ಯಾವ ರೀತಿ ಪ್ರತಿಕ್ರಿಯೆ ಕೊಡಬೇಕು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಮಾಡಿದ್ದಾರೆ. ಇನ್ನು ಭ್ರಷ್ಟಾಚಾರ ಆಗಿರ್ಬೋದು, ರಾಜ್ಯದಲ್ಲಿ ಸರ್ಕಾರದಿಂದ ಅಂದ್ರೆ ಕೆಲವು ಅಧಿಕಾರಿಗಳಿಂದ ಆಗಿರ್ಬೋದು, ಸಚಿವರಿಂದ ಆಗಿರ್ಬೋದು, ಏನೇನು ಆರೋಪ ಕೇಳಿ ಬರ್ತಾ ಇದೆ, ಇದೆಲ್ಲವನ್ನ ನಾವು ಯಾವ ರೀತಿಯಾಗಿ ಎನ್ಕ್ಯಾಶ್ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಚರ್ಚೆ ಮಾಡಿದ್ದಾರೆ. ಸೊ ಇದಿಷ್ಟು ರಾಜ್ಯ ರಾಜಕೀಯದ ಒಂದಷ್ಟು ವಿಚಾರ ಅಂತಂದ್ರೆ, ಸಿನಿಮಾ ಕ್ಷೇತ್ರದ ವಿಚಾರ ಅಂತ ಬಂದಾಗ ನಿಮಗೆ ಆಸ್ ಯೂಶುವಲ್ ಅವತ್ತಿಂದ ಹೇಳ್ತಾನೆ ಇದೀವಿ, ಕಾಂತಾರ ರಿಲೀಸ್ ಆದಾಗ್ಲಿಂದ ಡೇ ಬೈ ಡೇ ಯಾವ ರೀತಿ ರೆಕಾರ್ಡ್ ಬ್ರೇಕ್ ಮಾಡ್ತಾ ಇದೆ, ಬಾಕ್ಸ್ ಆಫೀಸ್ನಲ್ಲೇ ಧೂಳೆಬ್ಬಿಸ್ತಾ ಇದೆ, ಒಳ್ಳೆ ಕಲೆಕ್ಷನ್ ಆಗ್ತಾ ಇದೆ ಅಂತ. ಅದರ ನಡುವೆ ದರ್ಶನ್ ಸುದ್ದಿ ಅಂತ ಬಂದಾಗ ಈ ವರ್ಷದ ಆರಂಭದಲ್ಲಿ ಥೈಲ್ಯಾಂಡ್, ರಾಜಸ್ಥಾನ ಅಂತ ಒಂದು 6 ತಿಂಗಳು ಒಂದು ಸ್ವಲ್ಪ ನೆಮ್ಮದಿಯಿಂದ ಓಡಾಡ್ಕೊಂಡಿದ್ದ ದರ್ಶನ್ಗೆ ಈಗ ಒಂದು ರೀತಿ ಯಾವ ರೀತಿ ದುರಾದೃಷ್ಟನಪ್ಪ ಅಂತ ಅನ್ನಿಸ್ಬಿಡುತ್ತೆ. ಯಾಕಂದ್ರೆ ಎಂಥವರ ಬದುಕನ್ನು ವಿಧಿ ಯಾವ ರೀತಿಯಾಗಿ ಚೇಂಜ್ ಮಾಡಿಸ್ಬಿಡುತ್ತೆ ಅನ್ನೋದು ಇಲ್ಲಿ ಈ ಮೂಲಕ ಒಂದು ಎಕ್ಸಾಂಪಲ್ ಆಗಿ ನಮ್ಮ ಮುಂದೆ ಇದ್ದ ಹಾಗಿದೆ. ಚಿನ್ನದಂತಿದ್ದ ಬದುಕು ಈಗ ಚಿತ್ರಾನ್ನದಂತಾಗಿದೆ ಅಂತ ಹೇಳ್ಬೋದು. ಯಾಕೆಂದ್ರೆ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಈಗ ದರ್ಶನ್ ಅವರೇ.
ಈಗ ಅವರಿಗೆ ದುರದೃಷ್ಟ ಬೆನ್ನು ಹತ್ಬಿಟ್ಟಿದೆ. ಕಂಬಿ ಹಿಂದೆ ಮತ್ತೊಮ್ಮೆ ಬದುಕು ಸಾಕ್ತಾ ಇದೆ. ಈಗಾಗಲೇ ಒಂದು ರೀತಿ ನರಕ ದರ್ಶನ ಇವರಿಗೆ ಅಂತ ಹೇಳ್ಬೋದು. ಯಾಕೆಂದ್ರೆ ಹೆಚ್ಚುವರಿ ಹಾಸಿಗೆ ಹಾಗೆ ದಿಂಬಿಗೆ ಅಂಗಲಾಚಿ ಬೇಡ್ಕೊಳ್ಳೋ ಪರಿಸ್ಥಿತಿ ದರ್ಶನ್ ಅವ್ರಿಗೆ ಬಂದಿದೆ. ಯಾವ ಸವಲತ್ತು ಇಲ್ಲ. ದರ್ಶನ್ ಮೇಲೆ ಅಲ್ಲಿನ ಸಿಬ್ಬಂದಿಗಳು ಕನಿಕರ ಕೂಡ ತೋರಿಸೋ ಹಾಗೆ ಕಾಣಿಸ್ತಾ ಇಲ್ಲ. ತೋರಿಸಿದ್ರೆ ಅವರಿಗೆ ಆಪತ್ತು ಕಟ್ಟಿಟ್ಟ ಬುತ್ತಿ ಅನ್ನೋದು ಗೊತ್ತಾಗಿದೆ. ದರ್ಶನ್ ಅವರ ಹಣೆ ಬರಹ ಎಷ್ಟು ಖರಾಬಾಗಿದೆ ಅಂದ್ರೆ, ಫಸ್ಟ್ ಟೈಮ್ ಬಂಧನಕ್ಕೆ ಒಳಗಾಗಿ ದರ್ಶನ್ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾಗ ವಿಜಯಲಕ್ಷ್ಮಿ ಆಗ್ಲಿ ದಿನಕರ್ ಆಗ್ಲಿ ಅವರನ್ನ ಸ್ವಲ್ಪ ಈಸಿಯಾಗಿ ಭೇಟಿ ಮಾಡ್ಬೋದಾಗಿತ್ತು. ಪತಿಯ ದರ್ಶನ ಪಡೆಯೋದು ಆಗ ವಿಜಯಲಕ್ಷ್ಮಿ ಅವರಿಗೆ ಅಷ್ಟೊಂದು ಕಷ್ಟ ಅನ್ನಿಸ್ತಿರ್ಲಿಲ್ಲ, ಈಸಿ ಇತ್ತು. ಮೊದಲು ವಿಜಯಲಕ್ಷ್ಮಿ ಜೈಲಿಗೆ ಬಂದ್ರೆ ಜೈಲಾಧಿಕಾರಿ ಚೇಂಬರ್ಗೆ ಅವರನ್ನ ಕರೆದುಕೊಂಡು ಹೋಗ್ತಾ ಇದ್ರು. ಅಲ್ಲಿ ವಿಜಯಲಕ್ಷ್ಮಿ ತಮ್ಮ ಪತಿಯ ಜೊತೆ ಮಾತನಾಡ್ತಾ ಇದ್ರು, ಕಷ್ಟ ಸುಖ ಹಂಚ್ಕೊಂಡು ದರ್ಶನ್ಗೆ ಧೈರ್ಯ ತುಂಬಿ ಬರ್ತಾ ಇದ್ರು. ಆದ್ರೆ ಈಗ ಮೊದಲಿನ ವಾತಾವರಣವಂತೂ ಇಲ್ವೇ ಇಲ್ಲ. ಸುಪ್ರೀಂ ಕೋರ್ಟ್ನ ಆದೇಶ ಬಂದ ಮೇಲೆ ವಿಜಯಲಕ್ಷ್ಮಿ ಅವರನ್ನ ಕೂಡ ಈಗ ಇದು ಹೈರಾಣಾಗೋ ಹಾಗೆ ಮಾಡಿದೆ. ಜೈಲು ಹಕ್ಕಿಗಳನ್ನ ಅವರ ಮನೆಯವರು ಹೇಗೆ ನೋಡೋದಕ್ಕೆ ಬರ್ತಾರೋ ಅದೇ ರೀತಿ ವಿಜಯಲಕ್ಷ್ಮಿ ಕೂಡ ಜೈಲಿಗೆ ಬರಬೇಕಾದ ಸ್ಥಿತಿ ಇದೆ. ಬೇರೆ ಖೈದಿಗಳ ಸಂಬಂಧಿಕರು ಭೇಟಿಯಾಗೋದಕ್ಕೆ ತುಂಬಾ ಹೊತ್ತು ಕಾಯ್ಬೇಕಲ್ಲ, ಹಾಗೆ ವಿಜಯಲಕ್ಷ್ಮಿ ಅವರು ಕೂಡ ಟೋಕನ್ ತಗೊಂಡು ತುಂಬಾ ಹೊತ್ತು ಕಾಯೋ ದಿನ ಬಂದ್ಬಿಟ್ಟಿದೆ. ಇದಕ್ಕೆ ಪುರಾವೆ ಅನ್ನೋ ಹಾಗೆ ಅಕ್ಟೋಬರ್ 11ನೇ ತಾರೀಕು ವಿಜಯಲಕ್ಷ್ಮಿ ತಮ್ಮ ಪತಿ ದರ್ಶನಕ್ಕೆ 2ರಿಂದ 2.5 ಗಂಟೆ ಕಾದಿದ್ರಂತೆ. ಎಲ್ಲರಂತೆ ಟೋಕನ್ ತೆಗೆದುಕೊಂಡು ಕ್ಯೂನಲ್ಲಿ ನಿಂತು ಗ್ಯಾಲರಿಯಲ್ಲಿ ದರ್ಶನ್ ಅವರನ್ನ ಮಾತನಾಡಿಸಿ ಬಂದಿದ್ದಾರೆ ಅಂತ ಅನೇಕ ಮಾಧ್ಯಮಗಳಲ್ಲಿ ವರದಿಯಾಗಿದೆ. ಒಬ್ಬ ಸೂಪರ್ ಸ್ಟಾರ್ಗೆ ಹಾಗೆ ತಮ್ಮ ಕುಟುಂಬಕ್ಕೆ ಇದಕ್ಕಿಂತ ದೌರ್ಭಾಗ್ಯ ಇನ್ನೊಂದು ಯಾವ್ದಿರುತ್ತೆ ಅಂತ ಅನ್ಸುತ್ತಲ್ವಾ? ಅಂದಹಾಗೆ ದಸರಾ ಮುಗಿದ ಬೆನ್ನಲ್ಲೇ ಕಳೆದ ವಾರ ಅಂದ್ರೆ ಅಕ್ಟೋಬರ್ 3ರಲ್ಲೂ ಕೂಡ ವಿಜಯಲಕ್ಷ್ಮಿ ತಮ್ಮ ಪತಿ ನೋಡೋದಕ್ಕೆ ಹೋಗಿದ್ರು. ಆಗ್ಲೂ ಕೂಡ ಸರತಿ ಸಾಲಲ್ಲೇ ನಿಂತ್ಕೊಂಡಿದ್ರು. ಈಗಲೂ ಕೂಡ ಕಾದು ಕಾದು ಸುಸ್ತಾಗಿ ಪತಿಯನ್ನ ಭೇಟಿ ಮಾಡಿ ಬಂದಿದ್ದಾರೆ. ಇನ್ನು ಉಳಿದ ಹಾಗೆ ಹಾಸಿಗೆ ದಿಂಬಿಗಾಗಿ ಪರದಾಡ್ತಿದ್ದಾರೆ ದರ್ಶನ್. ಮತ್ತೊಮ್ಮೆ ಹಾಸಿಗೆ ಮತ್ತು ದಿಂಬಿಗೆ ಇತ್ತೀಚೆಗೆ ಅರ್ಜಿ ಹಾಕಿದ್ರು. ನ್ಯಾಯಾಧೀಶರೇ ಒಮ್ಮೆ ಪರಿಶೀಲನೆ ಮಾಡಬೇಕು ಅಂತ ಕೋರ್ಕೊಂಡಿದ್ರು. ದರ್ಶನ್ ಸಲ್ಲಿಸಿದ ಅರ್ಜಿ ಸ್ವೀಕಾರ ಆಗಿದ್ದು ಜೈಲಿಗೆ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಬೇಕು ಅಂತ ಕಾನೂನು ಸೇವಾ ಪ್ರಾಧಿಕಾರದ ಕಾರ್ಯದರ್ಶಿಗೆ ಜಡ್ಜ್ ಸೂಚನೆ ಕೊಟ್ಟಿದ್ದಾರೆ. ಜೈಲಿನಲ್ಲಿ ನಿಯಮ ಪಾಲನೆ ಆಗಿದೆಯಾ ಇಲ್ವಾ ಅನ್ನೋದನ್ನ ಕೂಡ ಚೆಕ್ ಮಾಡಿ 18ರ ಒಳಗಡೆ ವರದಿ ಕೊಡಬೇಕು ಅಂತ ಹೇಳಿದ್ದಾರೆ. ಸೊ ಇನ್ನಾದ್ರೂ ದರ್ಶನ್ಗೆ ಹಾಸಿಗೆ ದಿಂಬು ಸಿಗುತ್ತಾ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಇನ್ನು ಬಿಗ್ ಬಾಸ್ ವಿಚಾರ ಅಂತ ಬಂದ್ರೆ, ಪ್ರತಿ ಸಲ ಬಿಗ್ ಬಾಸ್ ಆರಂಭ ಆದ್ಮೇಲೆ 100 ದಿನಗಳ ನಂತರನೇ ಫಿನಾಲೆ ಅನ್ನೋದು ಬರ್ತಾ ಇತ್ತು. ಆದ್ರೆ ಈ ಸಲ ಸಾಕಷ್ಟು ಟ್ವಿಸ್ಟ್ ಅಂತೂ ಇದೆ. ಈ ಕಾರಣದಿಂದ ಬಿಗ್ ಬಾಸ್ ಆರಂಭ ಆದ ಮೂರನೇ ವಾರಕ್ಕೇನೆ ಒಂದು ಫಿನಾಲೆ ನಡೆಯುತ್ತೆ. ಈಗಿರೋ 17 ಸ್ಪರ್ಧಿಗಳ ಪೈಕಿ ಅರ್ಧದಷ್ಟು ಮಂದಿ ಔಟ್ ಆಗೋ ಸೂಚನೆಯನ್ನ ಸುದೀಪ್ ಅವರು ಕೊಟ್ಟಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿರೋ 17 ಮಂದಿ ಪೈಕಿ ಎಲ್ಲರೂ ಉತ್ತಮ ಪ್ರದರ್ಶನ ಕೊಡ್ತಾ ಇಲ್ಲ. ಇದು ಸುದೀಪ್ ಅವರ ಬೇಸರಕ್ಕೂ ಕೂಡ ಕಾರಣ ಆಗಿದೆ. ಸ್ಪರ್ಧಿಗಳು ದಿನ ಜಗಳ ಆಡ್ಕೊಂಡೇ ಟೈಮ್ ಕಳೀತಾ ಇದ್ದಾರೆ. ಯಾರೊಬ್ರು ಆಟವನ್ನ ಸರಿಯಾಗಿ ಆಟ ಆಡ್ತಾ ಇಲ್ಲ, ಸೀರಿಯಸ್ನೆಸ್ ಇಲ್ಲ ಅನ್ನೋ ಅಭಿಪ್ರಾಯ ವ್ಯಕ್ತವಾಗ್ತಾ ಇದೆ. ಹೀಗಾಗಿ ಸುದೀಪ್ ಅವರೇ ಎಚ್ಚರಿಕೆ ಕೊಡಬೇಕಾದ್ರೆ ಒಂದು ದೊಡ್ಡ ಸೂಚನೆಯನ್ನ ಕೊಟ್ಟಿದ್ದಾರೆ.
ಈ ಬಿಗ್ ಬಾಸ್ ಫಿನಾಲೆ ನಡೆಯೋದಕ್ಕೆ ಒಂದೇ ವಾರ ಬಾಕಿ ಇದೆ. ಈ ಫಿನಾಲೆಯಲ್ಲಿ ಅರ್ಧದಷ್ಟು ಮಂದಿ ಔಟ್ ಆಗಬಹುದು ಅಂತ ಹೇಳಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಸೊ ಇದಕ್ಕೂ ಮುಂಚೆ ಕೂಡ ಸುದೀಪ್ ಇದ್ರ ಬಗ್ಗೆ ಪರೋಕ್ಷವಾಗಿ ಹೇಳಿದ್ರು, ಔಟ್ ಆದವರ ಜಾಗಕ್ಕೆ ಬರೋಕೆ ಮತ್ತೊಂದು ಬ್ಯಾಚ್ ರೆಡಿ ಇದೆ ಅಂತ ಹೇಳಿದ್ರು. ಸೊ ಅವ್ರು ಹೇಳೋದನ್ನ ನೋಡಿದ್ರೆ ಫಿನಾಲೆಯಲ್ಲಿ ಒಂದಷ್ಟು ಮಂದಿ ಔಟ್ ಆಗೋದು ಪಕ್ಕಾ ಅಂತ ಹೇಳ್ಬೋದು. ಅದು ಈ ವಾರಾಂತ್ಯದಲ್ಲಿ ಬಿಗ್ ಬಾಸ್ನಲ್ಲಿ ಮಾಸ್ ಎಲಿಮಿನೇಷನ್ ನಡೆಯೋದಂತೂ ಕನ್ಫರ್ಮ್. ಯಾಕೆಂದ್ರೆ ಮನೆ ಅರ್ಧಕ್ಕರ್ಧ ಖಾಲಿ ಆಗಬಹುದು. ಎಷ್ಟು ಮಂದಿ ಸ್ಪರ್ಧಿಗಳು ಹೊರ ಹೋಗ್ತಾರೋ ಅಷ್ಟೇ ಮಂದಿ ಸ್ಪರ್ಧಿಗಳು ಈ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ದೊಡ್ಡ ಮನೆಗೆ ಎಂಟ್ರಿ ಕೊಡಬಹುದು ಅಂತ ಹೇಳಲಾಗ್ತಾ ಇದೆ. ಈಗಿರೋ ಸ್ಪರ್ಧಿಗಳಲ್ಲಿ ಯಾವಾಗ ಬೇಕಾದರೂ ಯಾರು ಬೇಕಾದರೂ ಎಲಿಮಿನೇಟ್ ಆಗಬಹುದು. ಸ್ಪರ್ಧಿಗಳು ಒಬ್ಬೊಬ್ಬರಾಗಿ ಎಲಿಮಿನೇಟ್ ಆಗಬಹುದು ಅಥವಾ ಗುಂಪು ಗುಂಪಾಗಿ ಎಲಿಮಿನೇಟ್ ಆಗಬಹುದು ಅನ್ನೋ ಭಯವನ್ನ ಕೂಡ ಬಿಗ್ ಬಾಸ್ ಕೊಟ್ಟಿದ್ದಾರೆ. ಸೊ ಇದನ್ನ ಯಾವ ರೀತಿಯಾಗಿ ಕನ್ಸಿಡರ್ ಮಾಡ್ತಾರೆ ಕಂಟೆಸ್ಟೆಂಟ್ಗಳು? ಒಂದಷ್ಟು ಸೀರಿಯಸ್ ಆಗಿ ಜಗಳ ಆಡಿದ್ರೇನೆ ಮನೇಲಿ ಉಳ್ಕೊಳ್ಳೋದು ಅನ್ನೋ ರೀತಿಯಲ್ಲಿ ನಾನೇನಾದರೂ ಮಾಡಿ ತೋರಿಸ್ಕೊಳ್ಬೇಕು, ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಯಾವ್ಯಾವ ಸ್ಟ್ರಾಟಜಿಗಳನ್ನು ಪ್ಲ್ಯಾನ್ ಮಾಡ್ತಾರೆ ಅಥವಾ ಏನಾಗುತ್ತೆ, ಸೊ ಕಾದು ನೋಡಬೇಕಾಗತ್ತೆ. ಇನ್ನು ಕ್ರಿಕೆಟ್ ವಿಚಾರ ಅಂತ ಬಂದರೆ ಅದರಲ್ಲೂ IPL ಇನ್ನು ಸ್ವಲ್ಪ ದಿನಗಳಲ್ಲಿ IPL action ಕೂಡ ಶುರುವಾಗುತ್ತೆ. ಈ ಸಂದರ್ಭದಲ್ಲಿ ಈ ವಿರಾಟ್ ಕೊಹ್ಲಿ ವಿಚಾರವಾಗಿ ಒಂದು ಸುದ್ದಿ ಹರಿದಾಡ್ತಾ ಇದೆ. ಇದು ಎಷ್ಟರ ಮಟ್ಟಿಗೆ ನಿಜಾನೋ ಸುಳ್ಳೋ ಗೊತ್ತಿಲ್ಲ, ಆದರೆ ಈ ವಿಚಾರ ಮಾತ್ರ RCB ಫ್ಯಾನ್ಸ್ಗೆ ನಿಜಕ್ಕೂ ಬೇಜಾರಾಗೇ ಆಗತ್ತೆ. ಯಾಕೆಂದರೆ ಕ್ರಿಕೆಟ್ನಿಂದ ನಿಧಾನವಾಗಿ ಹಿಂದೆ ಸರಿತಾ ಇರೋ ವಿರಾಟ್ ಕೊಹ್ಲಿ ಈಗ ಅಭಿಮಾನಿಗಳಿಗೆ ಶಾಕ್ ಕೊಡೋದಕ್ಕೆ ಮುಂದಾಗಿದ್ದಾರೆ ಅಂತ ಅನಿಸ್ತಾ ಇದೆ. RCB ಅಭಿಮಾನಿಗಳಿಗೆ ಮರೆಯಲಾಗದ ವರ್ಷ ಅಂದರೆ ಅದು ಈ 2025. ಕೋಟಿ ಕೋಟಿ ಅಭಿಮಾನಿಗಳ ಕನಸು ನನಸಾಗಿದ್ದಂಥ ವರ್ಷ, ಕಪ್ ಗೆದ್ದ ಖುಷಿಯಲ್ಲಿ ಕುಣಿದು ಕುಪ್ಪಳಿಸಿದ ವರ್ಷ, ಹಾಗೆ ಕಾಲ್ ತುಳಿತದಲ್ಲಿ ಅಭಿಮಾನಿಗಳು ಪ್ರಾಣ ಬಿಟ್ಟ ವರ್ಷ ಕೂಡ ಹೌದು. ಹೀಗೆ RCB ಪಾಲಿಗೆ ಈ ವರ್ಷ ನೋವು ದುಃಖ ಎರಡರಿಂದಾನೂ ಕೂಡಿತ್ತು ಅಂತ ಹೇಳ್ಬೋದು. ಈಗ ಈ ವಿರಾಟ್ ಕೊಹ್ಲಿ ಅಂತಂದ್ರೆ ನಿಮಗೆ ಗೊತ್ತೇ ಇದೆ, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ RCB ಅಂದ್ರೆ ವಿರಾಟ್ ಕೊಹ್ಲಿ ಅನ್ನೋ ರೀತಿಯಲ್ಲಿತ್ತು. ಆದರೆ ಏಕದಿನ ಕ್ರಿಕೆಟ್ಗೆ ನಿವೃತ್ತಿ ಹೇಳಿದ ಮೇಲೆ IPLಗೂ ಕೂಡ ವಿದಾಯ ಹೇಳೋದಕ್ಕೆ ನಿರ್ಧಾರ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದಕ್ಕೆ ಕಾರಣ ಕೂಡ ಇದೆ. RCBಗೆ ಸಂಬಂಧಪಟ್ಟ ಒಂದು ಹೊಸ ಕಮರ್ಷಿಯಲ್ ಡೀಲ್ಗಳನ್ನು ವಿರಾಟ್ ಕೊಹ್ಲಿ ಅವರು ನಿರಾಕರಿಸಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಅವರು ಏಕದಿನ ಕ್ರಿಕೆಟ್ಗೆ ಏನಾದರೂ ನಿವೃತ್ತಿ ಹೇಳಿದ ಮೇಲೆ IPLಗೂ ಕೂಡ ವಿದಾಯ ಹೇಳ್ತಾರಾ ಅಂತ ಅನ್ಸುತ್ತೆ. ಈಗಾಗಲೇ ಟೆಸ್ಟ್ ಕ್ರಿಕೆಟ್ಗೆ ವಿದಾಯ ಹೇಳಿದ್ದಾರೆ, T20ಗೆ ವಿದಾಯ ಹೇಳಿದ್ದಾರೆ. ಬಟ್ ಈಗ ನೆಕ್ಸ್ಟ್ ಏಕದಿನ ಕ್ರಿಕೆಟ್ ಆಡ್ತಾರೆ ನೆಕ್ಸ್ಟ್ ವೀಕ್. ಏಕದಿನ ಕ್ರಿಕೆಟ್ನಲ್ಲೂ ಕೂಡ ನಿವೃತ್ತಿ ಹೊಂದುತ್ತಾರೆ ಅನ್ನುವಂಥ ಆತಂಕ ಕೂಡ ಇದೆ. ಯಾಕೆಂದರೆ ಅವರ ಪರ್ಫಾರ್ಮೆನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ ನೆಕ್ಸ್ಟ್ 2027ರ ವರ್ಲ್ಡ್ ಕಪ್ ಆಡ್ತಾರಾ ಇಲ್ವಾ ಅಂತ. ಅಷ್ಟ್ರ ಒಳಗಡೆ ಏನು ಬೇಕಾದರೂ ಆಗಬಹುದು. ಸೊ ಏನಾದರೂ ಏಕದಿನ ಕ್ರಿಕೆಟ್ಗೂ ವಿದಾಯ ಹೇಳಿ ನಂತರ RCBಗೂ ಕೂಡ ಹೀಗೆ ಮಾಡ್ತಾರಾ ಅನ್ನುವಂಥ ಬೇಸರ ಅಭಿಮಾನಗಳಲ್ಲಿದೆ.
ಈ ಹಿಂದೊಮ್ಮೆ ಕೊಹ್ಲಿ ಒಂದು ಮಾತು ಹೇಳಿದರು, ನಾನು ಕ್ರಿಕೆಟ್ಗೆ ನಿವೃತ್ತಿ ಘೋಷಿಸಿದರೆ ಮತ್ತೆ ಬ್ಯಾಟ್ ಕೂಡ ಎತ್ತೋದಿಲ್ಲ ಅಂತ. ಈಗ ಸಂಪೂರ್ಣವಾಗಿ ಕ್ರಿಕೆಟ್ಗೆ ನಿವೃತ್ತಿ ಘೋಷಿಸಿ ಲಂಡನ್ನಲ್ಲೇ ಸೆಟಲ್ ಆಗೋದಕ್ಕೆ ವಿರಾಟ್ ಕೊಹ್ಲಿ ನಿರ್ಧಾರ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೀಗೇನಾದರೂ ಆಗ್ಬಿಟ್ರೆ RCB ಅಭಿಮಾನಿಗಳಿಗೆ ನಿಜಕ್ಕೂ ಶಾಕ್ ಆಗುತ್ತೆ. ಹಿಂದೆ ವಿರಾಟ್ ಕೊಹ್ಲಿ ನಾನೊಮ್ಮೆ ಬ್ಯಾಟ್ ಕೆಳಕಿಟ್ರೆ ಮತ್ತೆ ಬ್ಯಾಟ್ ಮೇಲೆ ಎತ್ತೋಕೆ ಚಾನ್ಸೇ ಇಲ್ಲ ಅಂತ ಹೇಳಿದರು. ಸದ್ಯ ಲಂಡನ್ನಲ್ಲಿದ್ದಾರೆ, ಅಲ್ಲೇ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಇಯರ್ IPLನಲ್ಲಿ ಮುಂದುವರಿತಾರಾ ಇಲ್ವಾ ಅನ್ನೋದು ಒಂದು ರೀತಿ ಕುತೂಹಲ ಜೊತೆಗೆ ಆತಂಕ ಕೂಡ ಅಂತ ಹೇಳ್ಬೋದು. ಅವರ ಅಭಿಮಾನಿಗಳಂತೂ ಅವರನ್ನು ತುಂಬ ಮಿಸ್ ಮಾಡ್ಕೊಳ್ಳೋದು ಜಾಸ್ತಿನೇ ಅಂತ ಹೇಳ್ಬೋದು. ಯಾಕೆಂದರೆ RCB fans ಅಂತ ಏನೇನಿರ್ತಾರೆ ಅವರೆಲ್ಲರೂ ಕೂಡ ಆಲ್ಮೋಸ್ಟ್ ವಿರಾಟ್ ಕೊಹ್ಲಿ ಫ್ಯಾನ್ಸೇ. RCB ಅಂದರೆ ವಿರಾಟ್, ವಿರಾಟ್ ಅಂದರೆ RCB. ಆ ಮಟ್ಟಿಗಿನ ಕ್ರೇಜ್ ಕಾ ಬಾಪ್ ಕ್ರಿಕೆಟ್ನಲ್ಲಿ ಅಂತಂದರೆ ವಿರಾಟ್ ಕೊಹ್ಲಿ. ಅವರೇ RCB ಪರ ಆಡೋದಿಲ್ಲ ಅಂದರೆ ಯಾಕೆ ಕ್ರಿಕೆಟ್ ನೋಡಬೇಕು ಅನ್ನುವಂತಹ ಒಂದಷ್ಟು ವರ್ಗ ಇದೆ ಅಂತ ಮನಸ್ಥಿತಿಯಲ್ಲಿರೋ ವರ್ಗ. ಸೊ ಏನು ಮಾಡ್ತಾರೆ ಹಾಗಾದರೆ? ಯಾಕೆಂದರೆ ಕ್ಯಾಪ್ಟನ್ಸಿಯಿಂದ ಏನೋ ಹಿಂದೆ ಸರ್ದಾಗಲೇ ತುಂಬ ಮಂದಿಗೆ ಬೇಜಾರಾಗಿತ್ತು. ಈಗ ಟೀಮ್ನಲ್ಲೂ ಕೂಡ ಆಡೋದಿಲ್ಲ ಅಂದರೆ, ಯಾಕೆಂದರೆ 18 ವರ್ಷ ಸತತವಾಗಿ ಆಡಿರೋದು RCBಯಲ್ಲಿ. ಕಪ್ ಗೆಲ್ಲೋ ತನಕ ಒಂದು ರೀತಿಯಾಗಿ ಆಡೇ ಆಡ್ತಾರೆ, ಕಪ್ಪು ವಿರಾಟ್ ಕೊಹ್ಲಿ ಯುಗದಲ್ಲೇ ಬರುತ್ತೆ, ಅವರು ಆಡ್ತಾ ಇರ್ಬೇಕಾರ್ಲೇನೆ ಅಂತಿತ್ತು. ಕಪ್ ಕೂಡ ಸಿಕ್ಕಾಗಿದೆ. ಸೊ ಮತ್ತೆ RCBಯಲ್ಲಿ ಕಪ್ ಗೆದ್ದಾದ ಮೇಲೆ ಒಂದು ಕನಸಿತ್ತು, ಅದು ಕನಸು ನನಸಾಗಿದೆ. ಸೊ ಆಡಿದ್ರು ನಡೆಯುತ್ತೆ, ಆಡದಿದ್ರು ನಡೆಯುತ್ತೆ ಅನ್ನುವಂಥ ಮನಸ್ಥಿತಿನೋ ಏನೋ ಗೊತ್ತಿಲ್ಲ. ಒಂದಷ್ಟು ಊಹಾಪೋಹ ಅಂತೂ ಹರಿದಾಡ್ತಾ ಇದೆ. ಬೆಂಕಿ ಇಲ್ಲದೆ ಹೊಗೆ ಆಡೋದಿಲ್ಲ, ಒಂದಷ್ಟು ಆ ಥರದ ಆಲೋಚನೆಗಳು ಕೂಡ ಇರಬಹುದು. ಬಟ್ ಏನಾಗುತ್ತೆ, ನಿಜಕ್ಕೂ ಆಡ್ತಾರಾ ಇಲ್ವಾ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಸೊ ಇದಕ್ಕೆ RCB franchise ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅನ್ನೋದು ಕೂಡ ಒಂದು ಇಂಟ್ರೆಸ್ಟಿಂಗ್ ವಿಚಾರ. ಸೊ ಕಾದು ನೋಡೋಣ ಏನೇನಾಗುತ್ತೆ ಅಂತ. ಸೊ ಇದಿಷ್ಟು ನಮ್ಮ ರಾಜ್ಯದ ರಾಜಕೀಯ ವಿಚಾರ ಜೊತೆಗೆ ನಮ್ಮ IPL ಅಂತ ಬಂದಾಗ RCBಯ ವಿಚಾರದಲ್ಲಿ ವಿರಾಟ್ ಕೊಹ್ಲಿಯ ಒಂದು ಡೆವಲಪ್ಮೆಂಟ್ಸ್ ಏನೇನಾಗ್ತಾ ಇದೆ, ಹಾಗೇನೆ ಸಿನಿಮಾ ಕ್ಷೇತ್ರ ಅಂತ ಬಂದಾಗ ದರ್ಶನ್ ವಿಚಾರದಲ್ಲಿ ಏನೇನಾಗಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಅಪ್ಡೇಟ್ಸನ್ನು ಕೊಟ್ಟಿದ್ದೀನಿ. ಸೊ ಹೀಗೆ ಪ್ರತಿನಿತ್ಯ Oneindia Kannada live ಮುಖಾಂತರ ಒಂದಷ್ಟು ವಿಶೇಷವಾದ ಸುದ್ದಿಗಳ ಬಗ್ಗೆ ಕಂಪ್ಲೀಟ್ ಅಪ್ಡೇಟ್ಸನ್ನು ಕೊಡ್ತಾ ಇರುತ್ತೆ. ಸೊ ಮಿಸ್ ಮಾಡದೆ ನೋಡ್ತಾ ಇರಿ. ಹಾಗೆ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.